ಆತ್ಮೀಯ ವೀಕ್ಷಕರೇ, ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ತುಮಕೂರಿನ ಹತ್ತಿರ ಹಿರೇಹಳ್ಳಿ ಅನ್ನುವಂಥ ಒಂದು ಸ್ಥಳ ಇದೆ. ಇಲ್ಲಿ ಯಾವಾಗಲೂ ಕೂಡ ಕೃಷಿ ಕೇಂದ್ರಿತ ಕಾರ್ಯಚಟುವಟಿಕೆಗಳು ಈ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಆಗ್ತಾ ಇರುತ್ತೆ. ಎಂತಹ ವಿಶೇಷವಾದ ಕಾರ್ಯಚಟುವಟಿಕೆಗಳು ಇಲ್ಲಿ ಏನೇನು ನಡೀತಾ ಇದೆ, ರೈತರಿಗೆ ಉಪಯೋಗಕರವಾದಂತಹ ಹಲವಾರು ವಿಚಾರಗಳು, ಪರಿಕರಗಳಿರಬಹುದು ಅಥವಾ ಔಷಧಿಯ ಗುಣ ಇರುವಂತಹ ಒಂದು ಆಮ್ಲದ ಪದಾರ್ಥಗಳಿರಬಹುದು. ಈ ರೀತಿ ಹಲವಾರು ಕಾರ್ಯಚಟುವಟಿಕೆಗಳ ಮೂಲಕ ತಮ್ಮದೇ ಆದಂತಹ ಒಂದು ಪ್ರಖ್ಯಾತಿಯನ್ನು ಪಡೆದಿರುವಂತಹ ಹಿರೇಹಳ್ಳಿ ತುಮಕೂರು ಇಲ್ಲಿಯ ಪ್ರಧಾನ ಮುಖ್ಯಸ್ಥರು ನಮ್ಮ ಜೊತೆಗಿದ್ದಾರೆ. ಅವರು doctor N Yoganandan sir. Loganandan sir, ನಮಸ್ಕಾರ.
ನಮಸ್ತೆ ಮೇಡಮ್.
ಆ, ಇವರು ಪ್ರಧಾನ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರು, ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ ತುಮಕೂರು. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಹಿರೇಹಳ್ಳಿ ಅಂದ್ರೆ ತುಮಕೂರಿನ ಹತ್ತಿರ ಇರುವಂತಹ ಪುಟಾಣಿ ಹಳ್ಳಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದು,
ಇಲ್ಲಿ ನಿಮ್ಮ ಕೃಷಿ ಕಾರ್ಯ ಚಟುವಟಿಕೆಗಳ ಬಗ್ಗೆ ಹಲವಾರು ವಿಚಾರಗಳನ್ನು ನಾನು ಕೇಳ್ಪಟ್ಟಿದ್ದೀನಿ. ಈ ಒಂದು ಸಂತಸದ ಸುದ್ದಿಯನ್ನ ನೀವು ಇವತ್ತು ನಮ್ಮ ಕೃಷಿ ಮಿತ್ರರಿಗೆ ಹೇಳ್ಕೊಳ್ಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಆಯಿತು.
ಮುಖ್ಯವಾಗಿ ನೀವು ನಡೆಸಿಕೊಡುವಂತಹ ಈ ಒಂದು ಪ್ರತ್ಯಕ್ ಪ್ರಾತ್ಯಕ್ಷಿಕೆ ಇರ್ಬೋದು, ಚಟುವಟಿಕೆ ಇರ್ಬೋದು, ಇದೆಲ್ಲದಕ್ಕೆ ಮುಖ್ಯ ಕಾರಣ ಮಣ್ಣು ಅಂತೀರಿ, ನೀರು ಅಂತೀರಿ.
ಎಸ್,
ಮಾನವನ ಸಹಜವಾದಂತಹ ಯಾವುದೇ ಒಂದು ವ್ಯವಸಾಯಾಧಾರಿತಕ್ಕೆ ಮಣ್ಣು ಮತ್ತು ನೀರು ಮುಖ್ಯ ಆಗತ್ತೆ. ಮಣ್ಣು ಚೆನ್ನಾಗಿದ್ರೆ, ನೀರು ಚೆನ್ನಾಗಿದ್ರೆ ಅಲ್ಲಿ ಬರುವಂಥ ಬೆಳೆ ಚೆನ್ನಾಗಿರುತ್ತೆ. ಬೆಳೆಯಿಂದ ಇಳೆ, ಇಳೆಯಿಂದ ನಾವು ಎನ್ನುವ ಮಾತಿದೆ. ಹಾಗಾದ್ರೆ ಈ ಮಣ್ಣು ಮತ್ತು ನೀರು ಎಷ್ಟು ಮುಖ್ಯ ಸರ್?
ಕರೆಕ್ಟ್ ಮೇಡಮ್. ನೀವು ಹೇಳಿದಾಗ ಯಾವುದೇ ಒಂದು ಕೃಷಿಗೆ ಆಧಾರವಾಗಿರೋದು ನಾವು ಮಣ್ಣಂತ ಕರಿತಾ ಇದ್ದೀವಿ. ಸೊ ಒಬ್ಬ ರೈತ ಅವನು ಯಾವುದೇ ಒಂದು ಕೃಷಿ ಚಟುವಟಿಕೆಗಳನ್ನ ಶುರು ಮಾಡೋಕ್ಕೆ ಮುಂದೆ ಮಣ್ಣು ಪರೀಕ್ಷೆ ಮಾಡೋದು ತುಂಬ ತುಂಬ ಮುಖ್ಯವಾಗಿದೆ. ಸೊ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಬ್ಬ ರೈತನಿಗೆ ಅವನೊಂದು ಮಣ್ಣು ಮಾದರಿ ತಗೊಂಡು ಬಂದರೆ ಆ ಮಣ್ಣಲ್ಲಿ ಏನೇನು ಪೌಷ್ಟಿಕಾಂಶಗಳಿದೆ ಅಂತ ನಾವು ಅವರಿಗೆ ಟೆಸ್ಟ್ ಮಾಡಿ ಹೇಳ್ತೀವಿ. ಅದು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಸಿಯಂ ಇರ್ಬೋದು ಅಥವಾ ಲಘು ಪೌಷ್ಟಿಕಾಂಶಗಳಿರ್ಬೋದು. ಆಮೇಲೆ ಅದ್ರಲ್ಲಿ ಏನು ಸಾವಯವ ಇಂಗಳ ಇದೆ, ಇದನ್ನೆಲ್ಲ ನಾವು ಅವ್ರಿಗೆ ಟೆಸ್ಟ್ ಮಾಡಿ ಕೊಡ್ತೀವಿ. ನಮ್ಮ ದೇಹಕ್ಕೆ ಯಾವ ಥರ ಒಂದು ಹೆಲ್ತ್ ಕಾರ್ಡ್ ಇದೆಯೋ ಅದೇ ಥರ ಮಣ್ಣಿಗೂ ಕೂಡ ನಾವೊಂದು ಹೆಲ್ತ್ ಕಾರ್ಡನ್ನು ಒಬ್ಬೊಬ್ಬ ರೈತನು ಮಾಡಿ ಇಟ್ಕೊಳ್ಳೋದು ಅವಶ್ಯಕತೆ ಆಗುತ್ತೆ.
ಅವರೇ ತಗೊಂಡ್ ಬರ್ಬೇಕಾ ಮಣ್ಣನ್ನ? ಹೇಗೆ?
ಮಣ್ಣು ಮಾದರಿಯನ್ನು ಅವ್ರು ಹೆಂಗೆ ತಗೊಂಡು ಬರ್ಬೇಕಂತ ನಾವು ಅವ್ರಿಗೆ ಹೇಳ್ಕೊಡ್ತೀವಿ.
ಹ್ಮ್
ಕೆಲವೊಂದು ಟೈಮ್ ನಾವು ನಮ್ಮ ನಮ್ಮ ಕೆ ವಿ ಕೆ ಸಂಬಂಧಪಟ್ಟ ರೈತರಿಗೆ ನಾವು ಮಾದರಿ ತೊಗೊಂಡು ಬರ್ತೀವಿ. ಇಲ್ಲ ರೈತರು ತೊಗೊಂಡು ಬಂದರೂ ಕೂಡ ನಾವು ಅದನ್ನು ಟೆಸ್ಟ್ ಮಾಡಿ ತೋರಿಸ್ತೀವಿ.
ಹ್ಮ್
ಅದೇ ರೀತಿ ನೀರಲ್ಲಿ ಕೂಡ ನಾವು ಟೆಸ್ಟ್ ಮಾಡಿ ರೈತರಿಗೆ ಒಂದು ಟೆಸ್ಟ್ ರಿಪೋರ್ಟನ್ನು ಕೊಡಿಸ್ತೀವಿ.
ನಾರ್ಮಲಿ ಏನು ಹೇಳ್ತೀವಿ, ಬೆಳೆಗೆ ನೀರು ಬೇಕು ಅಂತ ಹೇಳ್ತೀವಿ, ಅದ್ರ ನೀರಲ್ಲೂ ಕೂಡ ಪರೀಕ್ಷೆ ಮಾಡಿ ಅದರಲ್ಲೂ ಏನಾದರೂ ಇದೆಯಾ ಸರ್ ಅದು?
ಹಂಡ್ರೆಡ್ ಪರ್ಸೆಂಟ್. ಇವನ್ ನಾವು ನಮ್ಮ ಮನೆಯಲ್ಲೇ ಹೇಳ್ತೀವಲ್ಲ, ಸಾಲ್ಟ್ ಕಂಟೆಂಟ್ ಜಾಸ್ತಿ ಇದೆ, ಈ ನೀರನ್ನು ನಾವು ಬೆಳೆಸಿದರೆ ಅದು ಸರಿಯಾಗಿ ಉತ್ಪಾದನೆ ಬರಲ್ಲ ಅಂತ.
ಹೌದು.
ಸೊ ಸಾಲ್ಟ್ ಕಂಟೆಂಟ್ ಜಾಸ್ತಿ ಇದ್ದರೆ ಅವ್ನು ಏನೇ ಏನು ಮಾಡಬೇಕು, ಅದನ್ನು ಸರಿ ಮಾಡೋಕ್ಕೆ ಏನು ಮಾಡಬೇಕು.
ಹ್ಮ್
ಮಣ್ಣಲ್ಲಿ ಕೂಡ ಇವಾಗ ಕೆಲವೊಂದು ಪೋಷಕಾಂಶಗಳು ಜಾಸ್ತಿ ಇದ್ದರೆ ಆ ಗೊಬ್ಬರಗಳನ್ನು ಅವರು ಅದಕ್ಕೆ ಉಪಯೋಗಪಡಿಸೋದು ಕಡಿಮೆ ಮಾಡ್ಕೋಬೋದು. ಹಂಗಾಗಿ ಅವ್ರದ್ದು ಖರ್ಚು ಕಡಿಮೆ ಆಗುತ್ತೆ. ಕೆಲವೊಂದು ಪೋಷಕಾಂಶಗಳು ಕಡಿಮೆ ಇದ್ದರೆ ಅದಕ್ಕೆ ಯಾವ ಒಂದು ಗೊಬ್ಬರಗಳನ್ನ ಹಾಕಬೇಕಂತ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ.
ಬಹುಶಃ ಹಿರೇಹಳ್ಳಿ ಪ್ರದೇಶದಲ್ಲಿರುವಂತಹ ರೈತರು ಈ ಮಣ್ಣು ಮತ್ತು ನೀರು ಪರೀಕ್ಷೆಯಲ್ಲಿ ಯಾವಾಗಲೂ ಬರ್ತಾರಾ ಅಥವಾ ಅದಕ್ಕೊಂದು ಬರ್ತಾ ಇದ್ದಾರೆ, ಅವರಿಗೆ ಅರಿವಿದೆ, ಜಾಗೃತಿ ಇದೆ, ಹಾಗೆ
ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಬರ್ತಾ ಇದ್ದಾರೆ, ಟೆಸ್ಟ್ ಮಾಡಬೇಕು. ಹೌದು ಹೌದು ಹೌದು, ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ನಾವು ಜಾಗ್ರತೆ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಿ ಸರ್.
ಹ್ಞೂ
ಇನ್ನೊಂದು ಮುಂಚೂಣಿ ಆಗಿ ಒಂದು ಪ್ರಾತ್ಯಕ್ಷಿಕೆಗಳನ್ನ ಮಾಡೋದು ಮತ್ತು ಕ್ಷೇತ್ರ ಸಂದರ್ಶನ ಮಾಡೋದು, ಇದು ಮುಖ್ಯನಾ?
ಎಸ್ ಎಸ್ ಇವಾಗ ಕೃಷಿ ವಿಜ್ಞಾನ ಕೇಂದ್ರ ನೀವು ನಮ್ಮ ಭಾರತ ದೇಶ ತಗೊಂಡ್ರೆ ಏಳ್ನೂರ ಮೂವತ್ತು ಮೇಲ್ಪಟ್ಟ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಒಂದೊಂದು ಜಿಲ್ಲಾದಲ್ಲಿ ಒಂದು ಕೆ ವಿ ಕೆ ಇದ್ದೇ ಇರುತ್ತೆ.
ಹಾ
ಸೊ ಅವರೆಲ್ಲರಿಗೂ ಒಂದು ಮ್ಯಾಂಡೇಟೆಡ್ ಆಕ್ಟಿವಿಟೀಸ್ ಅಂತ ತಗೊಂಡ್ರೆ ಈ ಒಂದು ಕ್ಷೇತ್ರ ಪರೀಕ್ಷೆ ಮತ್ತು ಮುಂಚೂಣಿ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮಗಳು, ಈ ಒಂದು ಸಂಶೋಧನಾ ಕೇಂದ್ರಗಳು ಏನು ತಂತ್ರಜ್ಞಾನಗಳನ್ನು ಅವರು ವಿಜ್ಞಾನಿಗಳು ಉತ್ಪಾದನೆ ಮಾಡ್ತಾ ಇದ್ದಾರೋ ಹೊಸ ಹೊಸ ತಂತ್ರಜ್ಞಾನಗಳನ್ನ ಅದನ್ನು ರೈತರಿಗೆ ತಲುಪ್ಸೋಕೆ ಇವೆರಡು ಕಾರ್ಯಕ್ರಮಗಳನ್ನು ಎಲ್ಲ ಕೆವಿಕೆಗಳು ಮಾಡ್ತಾ ಇದ್ದಾವೆ. ಸೊ ನಾವು ಕೂಡ ತುಮಕೂರು ಜಿಲ್ಲಾ ಅಂತ ನೀವು ತಗೊಂಡ್ರೆ ಕಲ್ಪದ್ರು ನಾಡು ಅಂತ ಕರಿತಾ ಇದೀವಿ.
ಹ್ಮ್ ಹೌದು.
ಸೊ ತೆಂಗು ಇರ್ಬೋದು ಅಥವಾ ರಾಗಿ ಜಾಸ್ತಿ ಬೆಳೀತಾ ಇದ್ದಾರೆ, ಆಮೇಲೆ ಹಣ್ಣು ಗಿಡಗಳು, ತರಕಾರಿ, ಇದ್ರ ಬಗ್ಗೆ ಎಲ್ಲ ತಂತ್ರಜ್ಞಾನಗಳು ನಾವು ರೈತರಿಗೆ ತಲುಪಿಸ್ತೀವಿ. ಆ ಒಂದು ಮೆಥಡನ್ನು ನಾವು ಮುಂಚೂಣಿ ಕಾರ್ಯಕ್ರಮ ಮತ್ತು ಕ್ಷೇತ್ರ ಪರೀಕ್ಷೆ ಅಂತ ಕರಿತಾ ಇದೀವಿ.
ನೀವು ಅಂದ್ರೆ ರೈತರೇ ಅದಕ್ಕೆ ಒಂದು ಅವರೇ ಮುಂದೆ ಬಂದು ಕೇಳಬೇಕಾ ಅಥವಾ ನೀವೇ ಹೋಗ್ತೀರಾ? ಯಾ
ನಾವು ಹೆಂಗ್ ಮಾಡ್ತಾ ಇದೀವಿ ಅಂದ್ರೆ, ಮುಂದೆ ಬಂದು ಇವ್ರಿಗೆ ನಮಗೆ ಕಾಂಟ್ಯಾಕ್ಟ್ ಅಲ್ಲಿ ಬಂದರೂ ಕೂಡ ಈ ಒಂದು ಒಂದು ಎರಡು ಅಥವಾ ಮೂರು ವರ್ಷಕ್ಕೊಮ್ಮೆ ಒಂದು ನಮ್ಮ ಐದು ತಾಲೂಕಲ್ಲಿ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಒಂದು ತಾಲೂಕಲ್ಲಿ ಒಂದು ಐದು ವಿಲೇಜ್, ಹದಿನೈದು ವಿಲೇಜನ್ನು ತದ್ದು ತಗೊಳ್ತೀವಿ.
ಹ್ಮ್
ಒಂದು ಮೂರು ವರ್ಷ ಕಾಲ ಈ ಕಾರ್ಯಕ್ರಮನ ಆ ವಿಲೇಜಲ್ಲಿ ಮಾಡ್ತಾ ಇರ್ತೀವಿ.
ಹಾ
ಆಮೇಲೆ ಇನ್ನೊಂದು ಕ್ಲಸ್ಟರ್ಗೆ ನಾವು ಹೋಗ್ತಾ ಇರ್ತೀವಿ. ಸೊ ಈ ಥರ ನಮ್ಮ ಎಲ್ಲ ಕೆವಿಗೆಗಳು ಈ ಥರ ಕೆಲಸ ಮಾಡೋದು
ಇದಕ್ಕೆ ಹೇಗೆ ರೈತರ ಒಂದು ಸ್ಪಂದನೆ ಹೇಗಿದೆ, ಅವ್ರ ರಿಯಾಕ್ಷನ್ ಹೇಗಿದೆ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಯಾಕಂದರೆ ಅವ್ರಿಗೆ ಈ ಒಂದು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಓ ಈ ಒಂದು ತಂತ್ರಜ್ಞಾನನ ಬೆಳೆಸಿದರೆ ನಾನು ಏನು ಇವಾಗ ಪರ್ಸೆಂಟ್ ಮಾಡ್ತಾ ಇದ್ದೀನೋ ಅದಕ್ಕಿಂತ ಇಳುವರಿ ನನಗೊಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಬರುತ್ತೆ ಅಂತ ಗೊತ್ತಾದರೆ ಅವ್ನು ಮತ್ತೆ ಆ ಬೀಜನ ಹುಡ್ಕೊಂಡು ಹೋಗ್ತಾ ಇರ್ತಾನೆ.
ಹೌದು.
ಆವಾಗ ನಾವು ಸೆಂಟ್ರಲ್ ಗೌರ್ಮೆಂಟ್ ಅವರು, ಕೇಂದ್ರ ಸರ್ಕಾರ, ಅದೇ ಥರ ರಾಜ್ಯ ಸರ್ಕಾರದಲ್ಲಿ ಇರುವ ನಮ್ಮ ಡಿಪಾರ್ಟ್ಮೆಂಟ್ ಅವರಿಗೆ ಈ ಒಂದು ಬೀಜಗಳನ್ನು ಉತ್ಪಾದನೆ ಮಾಡಿ ಕೊಡಿ ಅಂತ ಹೇಳ್ತಾ ಇದ್ವಿ. ಸೊ ಹಿಂಗೆ ಆ ಟೆಕ್ನಾಲಜಿ ಸ್ಪ್ರೆಡ್ ಆಗುತ್ತೆ.
ಹಾಗೇನೆ ಸರ್, ನಾನು ಕೇಳ್ಪಟ್ಟೆ ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನೀವು ಅತ್ಯಧಿಕವಾಗಿ ಕೃಷಿ ಸಂಬಂಧಿತ ಪರಿಕರಗಳ ಉತ್ಪಾದನೆಯಲ್ಲಿ ಕೋಟಿಗೂ ಮಿಗಿಲಾದಂತಹ ಒಂದು ಸಾಧನೆ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ. ಅದು ಬೀಜ ಇರ್ಬೋದು, ಜೈವಿಕ ಗೊಬ್ಬರ ಇರ್ಬೋದು, ಸಾವಯವ ಗೊಬ್ಬರ ಇರ್ಬೋದು. ಸರ್, ನಿಮ್ಮ ಸಾಧನೆ ಒಂದು ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಅದೇ ಈಗ ನಾವು ಯಾವುದೇ ಒಂದು ಮುಂಚೂಣಿ ಕಾರ್ಯಕ್ರಮ ಅಥವಾ ಕ್ಷೇತ್ರ ಪರೀಕ್ಷೆಯಲ್ಲಿ ನಾವು ಒಂದು ತಂತ್ರಜ್ಞಾನಗಳ ಬಗ್ಗೆ ಮಾತಾಡೋದು ಮಾತ್ರ ಇಲ್ಲ, ಆ ತಂತ್ರಜ್ಞಾನಗಳ ಪರಿಕರವನ್ನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ.
ಹಾ
ನೀವು ಹೇಳಿದಾಗ ಒಂದು ವರ್ಷಕ್ಕೆ ಒಂದು ಕೋಟಿ ಇಲ್ಲದ ಒಂದೂವರೆ ಕೋಟಿ ವ್ಯಾಲ್ಯೂ ಇರುವ ಪರಿಕರಗಳನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಜೈವಿಕ ಗೊಬ್ಬರಗಳು ಇರ್ಬೋದು, ಜೈವಿಕ ಕೀಟನಾಶಕಗಳು ಇರ್ಬೋದು, ಬೀಜ ಇರ್ಬೋದು, ಆಮೇಲೆ ಸಸ್ಯ ಇದುಗಳಿರ್ಬೋದು, ಇದೆಲ್ಲ ಇವು ಮಣ್ಣು ಪರೀಕ್ಷೆ ಮಾಡೋದೆಲ್ಲದೂ ನಾವು ಇದು ಮಾಡಿಕೊಂಡು ರೈತರಿಗೆ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸೊ ರೈತರು ನಮ್ಮಲ್ಲಿ ಬಂದು ಒಂದು ಕಡಿಮೆ ರೇಟಲ್ಲಿ ಅವರು ಅದನ್ನು ಮಾರಾಟ ತಗೊಂಡು ಅವರು ಹೋಗ್ಬೋದು. ಅವರು ಹೊಲದಲ್ಲಿ
ನೀವು ಅದನ್ನ ಹೇಗೆ ಪ್ರಾತ್ಯಕ್ಷಿಕೆ ಮಾಡ್ತೀರಾ? ಅವ್ರಿಗೆ ಹೇಗೆ ಇದ್ರ ಬಗ್ಗೆ ಒಂದು ನಾಲೆಜ್ ಬರುತ್ತೆ, ಜ್ಞಾನ ಬರುತ್ತೆ, ಇಲ್ಲಿ ಈ ರೀತಿ ಇದೆ ಅನ್ನುವಂತ ಒಂದು?
ಯಾವುದೇ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ನ ಮಾಡಿದ್ರು ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಎರಡು ಕಡೆ ಎರಡು ರೀತಿ ಮಾಡ್ತಾ ಇದ್ದೀವಿ. ಒಂದು ನಮ್ಮ ಆನ್ ಕ್ಯಾಂಪಸ್ಸಲ್ಲಿ ನಮ್ಮ ಕೆ ವಿ ಕೆಯಲ್ಲಿ ಮಾಡೋದು, ಇನ್ನೊಂದು ರೈತರು ಅವರ ಜಮೀನಲ್ಲಿ ಈ ಥರ ಒಂದು ಪ್ರಾಬ್ಲಮ್ ಇದೆ, ಅಡಕೆಯಲ್ಲಿ ಪ್ರಾಬ್ಲಮ್ ಇದೆ, ತೆಂಗಲ್ಲಿ ಪ್ರಾಬ್ಲಮ್ ಅಂದರೆ ಅಲ್ಲಿ ನಾವು ಹೋಗಿ ಅವರಿಗೆ ತರಬೇತಿ ಕೊಡ್ತಾ ಇದ್ದೀವಿ. ಸೊ ಯಾವುದೇ ಟ್ರೈನಿಂಗ್ ಮಾಡಿದ್ರು ಅಥವಾ ರೈತರು ವಿಸಿಟ್ ಬಂದ್ರು ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ನಾವು ಅವರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಕೆ ವಿ ಕೆಯಲ್ಲಿ ಫುಲ್ಲು ಡಿಸ್ಪ್ಲೇ ಮಾಡಿದ್ದೀವಿ, ನಮ್ಮ ಹತ್ರ ಏನೇನು ಸಿಕ್ಕುತ್ತೆ ಅಂತ.
ಹಾ ಹಾ
ನಮ್ಮ ವೆಬ್ಸೈಟ್ ಇದೆ, ಆಮೇಲೆ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಅದಲ್ಲಿ ಕೂಡ ಅವರು ಮೆಂಬರ್ ಆಗಿರೋ ಅವರು.
ಹ್ಮ್ ವೆಬ್ಸೈಟ್ ವಿಳಾಸ ಹೇಳಲಿಕ್ಕಾಗತ್ತೆ sir?
Yes madam, W W W I H R.
hmm
ನಾನು ಅದನ್ನು ಸರಿಯಾದ ಒಂದಿದ್ರೆ ನಾವು ಕೊಡಿಸ್ತೀವಿ ಮೇಡಮ್.
ಆಮೇಲೆ ನೀವು ಕಾರ್ಯಕ್ರಮದ ಕೊನೆಯಲ್ಲಿ ಕೂಡ ನಾವು ಲೋಗಾನಂದನ್ ಸರ್ ಅವರ ದೂರವಾಣಿ ಸಂಖ್ಯೆಯನ್ನು ಕೊಡ್ತೀವಿ, ನೀವು ಅವ್ರನ್ನ ಸಂಪರ್ಕಿಸಬಹುದು. ಮುಖ್ಯವಾಗಿ ಒಬ್ಬ ಕೃಷಿಕರಿಗೆ ಬೇಕಾಗಿರುವಂತ ಉಪಯುಕ್ತ ಮಾಹಿತಿ ಅಂದ್ರೆ ಇದೇನೆ, ಎಲ್ಲಿ ಬೀಜ ಸಿಗುತ್ತೆ, ಆ ಬೀಜದಿಂದ ಎಷ್ಟು ಉತ್ಪಾದನೆ ಆಗುತ್ತೆ, ಅದಕ್ಕೆ ಬೇಕಾದಂತಹ ಪರಿಕರಗಳೇನು, ಅದನ್ನ ಯಾವ ರೀತಿ ಬಳಸಬೇಕು.
ಎಸ್ ಎಸ್
ನಾವಿವಾಗ ಸಾಂಪ್ರದಾಯಿಕ ಪದ್ಧತಿ ಬಳಸೋಕೆ ಹೋದ್ರೆ ಕಷ್ಟ ಆಗತ್ತೆ.
ಖಂಡಿತ.
ಹಾಗಾಗಿ ಅಂತಹ ಒಂದು ನಿಟ್ಟಿನಲ್ಲಿ ಅದ್ಭುತ ಅದ್ವಿತೀಯ ಸಾಧನೆ ಮಾಡಿದವರು ಹಿರೇಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ಎನ್ ಲೋಗಾನಂದನ್ ಸರ್. ಹಾಗೇನೆ ವಿವಿಧ ತಳಿಯ ಬೀಜಗಳಿಂದ ಬೇರೆ ಬೇರೆ ರೀತಿ ಹೇಗೆ ಬೆಳೆಯೋದು, ಹೇಗೆ ಜಾಸ್ತಿ ಉತ್ಪಾದನೆ ಮಾಡೋದು, ಇದು ಹೇಗೆ ಸರ್ ಇದು?
ಎಸ್ ಹ್ಞೂ ಖಂಡಿತ. ಇವಾಗ ನಮ್ಮ ಕೆ ಕೃಷಿ ವಿಜ್ಞಾನ ಕೇಂದ್ರ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟಲ್ಲ ಇರುವ ಇನ್ಸ್ಟಿಟ್ಯೂಟ್ ಅಡಿಯಲ್ಲಿ ನಾವು ಬರ್ತಾ ಇದ್ದೀವಿ. ಹಾಗಾಗಿ ಹಣ್ಣು ಮತ್ತು ತರಕಾರಿ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನಾವು ಮಾಡ್ತಾ ಇದ್ದೀವಿ. ಅಂದರೆ ವಿಸ್ತರಣಾ ಕಾರ್ಯಕ್ರಮ, ಮುಖ್ಯವಾಗಿ ತರಕಾರಿ ಬೀಜಗಳನ್ನು ನಾವು ನಮ್ಮ ಫಾರ್ಮಲ್ಲೇ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಫಾರ್ಮಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಆಮೇಲೆ ನಾವು ಅದನ್ನು ರೈತರಿಗೂ ಕೊಟ್ಬಿಟ್ಟು ಪಾರ್ಟಿಸಿಪೇಟರಿ ಸೀಡ್ ಪ್ರೊಡಕ್ಷನ್ ಅಂತ ರೈತರು ಅದರಲ್ಲಿ ಭಾಗವಹಿಸಿ ಬೀಜವನ್ನು ಬೆಳೆಸಿ ಕೊಡ್ತಾ ಇದ್ದಾರೆ. ಆ ಬೀಜವನ್ನು ಬೈಬ್ಯಾಕ್ ಮಾಡ್ತಾ ಇರ್ತೀವಿ, ಮತ್ತೆ ಇನ್ನೊಬ್ಬ ರೈತರು ಕೊಡ್ತಾ ಇದೀವಿ. ಹಂಗಾಗಿ ರೈತ ಒಬ್ಬ ತರಕಾರಿನ ಹಂಗೆ ಮಾರಾಟ ಮಾಡೋದಕ್ಕಿಂತ ಬೀಜ ರೂಪದಲ್ಲಿ ಮಾರಾಟ ಮಾಡಿದರೆ ಅವನಿಗೆ ಮೂರು ಪಟ್ಟು ನಾಲ್ಕು ಪಟ್ಟು ಒಳ್ಳೆಯ ಒಂದು ಲಾಭ ಸಿಕ್ಕುತ್ತೆ. ಸೊ ಆ ಥರನೂ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಇದ್ರ ಬಗ್ಗೆ ಇನ್ನಷ್ಟು ನಾನು ಪ್ರಶ್ನೆ ಕೇಳಲಿಕ್ಕಿದೆ. ಅದ್ರ ಮೊದಲು ಒಬ್ರು ಕರೆ ಮಾಡಿದ್ದಾರೆ, ಬಸವರಾಜ್ ಅಂತ ಕಲಬುರಗಿಯಿಂದ. ಹಲೋ ಹಲೋ, ನಮಸ್ತೆ ಬಸವರಾಜ್ ಅವರಿಗೆ.
ಹಲೋ, ನಮಸ್ತೆ ಮೇಡಮ್.
ಸರ್ ಕೇಳಿ, ಪ್ರಶ್ನೆ ಕೇಳಿ, ತಜ್ಞರು ನಮ್ಮ ಜೊತೆಗಿದ್ದಾರೆ.
Hello sir, hello madam.
ಹಾ ಸರ್ ಹೇಳಿ ಹೇಳಿ, ಕೇಳಿಸ್ತಿದೆ.
ಸರ್, ಮಳೆ ಬಂದು ಇವಾಗ ನೀರು ಹೊಲ ನಿಂತು ಹೋಗುತ್ತಲ್ಲ ಮಣ್ಣು,
ಹ್ಮ್
ಆ ಮಣ್ಣು ತೇವ ಚೆಕ್ ಮಾಡಿದರೆ ತೇವಾಂಶ ಹಿಂದಗಡೆ ಚಲೋ ಆಗುತ್ತಾ ಮಣ್ಣು?
ಅರ್ಥ ಆಗಿಲ್ಲ ನಿಮ್ಮ
ಇನ್ನೊಮ್ಮೆ ಕೇಳಿ ಪ್ರಶ್ನೆ, ಸ್ವಲ್ಪ ಜೋರ ಮಾತಾಡಿ, ಟಿವಿ ಮ್ಯೂಟ್ ಮಾಡಿ.
ಮಣ್ಣು.
ಈಗ ಇವಾಗ ಮಳೆ ಬರುತ್ತಲ್ಲ, ಮಳೆ ಬರುತ್ತಲ್ಲ ಸರ್,
ಹೌದು,
ಆ ಮಳೆ ಬಂದು ನಿಂತ ಮೇಲೆ ಮಣ್ಣು ಪರೀಕ್ಷೆ ಮಾಡಿಸ್ಬೋದು ಅವಾಗ ಅಂತ ಕೇಳ್ತಾ ಇದ್ದೆ.
ಇಲ್ಲ ಇಲ್ಲ ಇಲ್ಲ, ಮಳೆ ನೀರು ನಿಂದಿರೋವಾಗ ನೀವು ಮಾಡಬಾರ್ದು. ಅದೇ ರೀತಿಯಲ್ಲಿ ಒಂದು ಮರದ ಕೆಳಗಡೆ ಇರೋ ಮಣ್ಣಲ್ಲಿ ನೀವು ಮಾಡಬಾರ್ದು. ಸ್ವಲ್ಪ ಮಳೆ ನೀರೆಲ್ಲ ಆದಮೇಲೆ ನೀವು ಸ್ವಲ್ಪ ಒಣಗಿದ ಮೇಲೆ ನಿಮ್ಮ ಒಂದು ನಾಲ್ಕು ಅಥವಾ ಐದು ಕಡೆ ಯಾವುದೇ, ಆಮೇಲೆ ಗೊಬ್ಬರ ಹಾಕಿರಬಾರ್ದು ನೀವು.
ಹಾಂ ಹಾಂ
ಒಂದು ದಿವಸ ಎರಡು ದಿವಸ ಹಿಂಭಾಗ ನೀವು ಗೊಬ್ಬರ ಹಾಕಿರಬಾರ್ದು. ಆ ಥರ ಇರೋ ಮಣ್ಣುಗಳನ್ನು ನೀವು ತಗೊಂಡು ಎಸ್ ಎಸ್ ಮಳೆ ನೀರು ನಿಂತಿರೋ ಮಣ್ಣಲ್ಲಿ ಮಾಡೋದು ಅಂದ್ರೆ ಸ್ವಲ್ಪ ತೇವಾಂಶ ಇದ್ರೆ ಪರವಾಗಿಲ್ಲ, ನಾವು ಲ್ಯಾಬಲ್ಲಿ ತಗೊಂಡ್ ಬಂದ್ಮೇಲೆ ಅದನ್ನ ಡ್ರೈ ಮಾಡ್ತೀವಿ.
ರಸ ರಸಗೊಬ್ಬರನ ಹಾಕಿರ್ಬಾರ್ದು
ಬಟ್ ತುಂಬಾ ನೀರು ನಿಂತಿರೋ ಮಣ್ಣಲ್ಲಿ ನೀವು ತಗೊಂಡ್ ಬರೋದು ಬೇಡ, ಯಾಕಂದ್ರೆ ಅದು ಸರಿಯಾದ ರೀತಿಯಲ್ಲಿ ನಾವು ಸ್ಯಾಂಪಲ್ ತಗೊಳಕ್ಕಾಗಲ್ಲ. ಆಮೇಲೆ ಅದನ್ನು ಒಂದು ಯಾವ ಥರ ಮಿಕ್ಸ್ ಮಾಡ್ಕೋಬೇಕಂತ ಒಂದು ಮೆಥಡ್ ಇದೆ, ಅದನ್ನು ನಾವು ಹೇಳ್ಕೊಡ್ತೀವಿ. ಅದನ್ನ ನಿಮಗೆ ನಾವು ಒಂದು ಪಿಕ್ಚರ್ ಅಂದ್ರೆ ಚಿತ್ರ ಮುಖಾಂತರ ನಿಮಗೆ ತೋರಿಸಿದ್ರೆ ಆ ರೀತಿ ತಗೊಂಡ್ ಬಂದ್ರೆ ನಾವು ಟೆಸ್ಟ್ ಮಾಡಿಸ್ತೀವಿ ನಾವು.
ಬಸವರಾಜ್ ಸರ್ಗೆ ಸೂಕ್ತವಾದ ಮಾಹಿತಿ ಸಿಕ್ಕಿದೆ ಅನ್ಕೊಳ್ತೀನಿ. ಸರ್, ಪ್ರತಿಯೊಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಈ ರೀತಿಯ ಒಂದು ಮಣ್ಣು ಪರೀಕ್ಷೆ,
ಇದೆ ಇದೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆ ವಿ ಕೆದಲ್ಲೂ ಮಣ್ಣು ಪರೀಕ್ಷೆ ಲ್ಯಾಬ್ ಇದ್ದೇ ಇರುತ್ತೆ.
ನಮಗೆ ಮಣ್ಣು ಪರೀಕ್ಷೆ ಅಂದ್ರೆ ಮಣ್ಣನ್ನು ತಗೊಂಡೋಗಿ ಕೊಡೋದು ಅನ್ನೋದು ಮಾತ್ರ ಗೊತ್ತಿತ್ತು.
ಹೌದು
ಆದ್ರೆ ತೇವಾಂಶ ಜಾಸ್ತಿ ಇರಬಾರ್ದು, ಮರದ ಕೆಳಗಡೆ ಇರೋ ಮಣ್ಣು ಸೂಕ್ತ ಅಲ್ಲ.
ಹೌದು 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 ಗೊಬ್ಬರ ಹಾಕಿದ್ರೆ ಗೊಬ್ಬರ ಹಾಕಿದ್ರೆ ಈ ತಕ್ಷಣ ಅಲ್ಲಿ ಮಣ್ಣು ಪರೀಕ್ಷೆ ತಗೊಂಡ್ ಬರಬಾರ್ದು.
ಹಾಗೇನೆ ಇನ್ನೊಂದು ಏನ್ ಹೇಳಿದ್ರಿ ನೀವು? ಹಾ, ಗೊಬ್ಬರ ಹಾಕಿದಾಗ ಅದು ಆಡೆಡ್ ಆಗುತ್ತೆ, ಅದು ಸೇರಿದಾಗ ಜಾಸ್ತಿ ಫಲಿತಾಂಶ ಬರುತ್ತೆ.
ಹೌದು ಹೌದು
ಸೊ ಇದೆಲ್ಲವನ್ನ ಬಿಟ್ಟು ಸಾದಾ ಮಣ್ಣನ್ನು ತಂದು ನಿಮಗೆ ಕೊಟ್ರೆ ನಿಖರವಾದ ಫಲಿತಾಂಶವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ. ಈ ರೀತಿ ಮಣ್ಣು ಪರೀಕ್ಷೆ ಮಾಡಿದ್ರೆ ಉತ್ತಮ ಇಳುವರಿ ಬರೋದು ಖಂಡಿತ ಅಂತ ಸರ್ ಹೇಳ್ತಾ ಇದ್ರು. ಸರ್, ನೀವು ಬೀಜಗಳ ಬಗ್ಗೆ ಹೇಳ್ತಾ ಇದ್ರಿ. ಈಗ ಬೀಜ ತಂದು ಒಂದು ತರಕಾರಿ ಬೆಳೀತಾನೆ, ಅದರಿಂದ ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹೌದು.
ಪುನಃ ಹೇಗೆ ಬೀಜವನ್ನ ಅವರು ಇದು ಮಾಡ್ತಾರೆ, ಅದರಿಂದ ಹೇಗೆ ಲಾಭಾಂಶ ಪಡಿಬಹುದು?
ಅದೇ ಇವಾಗ ನೀವು ಒಂದು ತರಕಾರಿ ಬೆಳೆಯಾದ ಎಲ್ಲ ರೈತರು ಮಾಡ್ತಾ ಇರ್ತಾರೆ, ಅದನ್ನ ಆ ನೆಕ್ಸ್ಟ್ ಸ್ಟೇಜ್ ಅದನ್ನ ಒಣಗಿಸಿ ಬೀಜವಾಗಿ ಅವ್ನು ಕೊಟ್ರೆ, ಇವಾಗ ಬೀಜದ ಡಿಮ್ಯಾಂಡು ಎಲ್ಲ ಕಡೆ ತುಂಬಾ ಆಗ್ತಾ ಇದೆ, ರೈತರಿಗೆ ಸಿಗ್ತಾ ಇಲ್ಲ.
ಹ್ಮ್ ಹಾ
ಸೊ ಎಲ್ಲರೂ ಕೂಡ ನಾನು ತರಕಾರಿ ಬೆಳಿಬೇಕಂದ್ರೆ ಬೀಜ ಎಲ್ಲಿ ಸಿಗ್ತಾ ಅಂದ್ರೆ ಅದನ್ನ ಉತ್ಪಾದನೆ ಮಾಡಕ್ ಒಬ್ಬ ರೈತ ಬೇಕಾಗಿದೆ ಅಲ್ವಾ. ಸೊ ಆ ರೀತಿಯಲ್ಲಿ ನಾವು ರೈತರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ತಳಿಗಳಿದೆ ಅಂತ ಹೇಳ್ಬೋದಾ?
ಆ, ನಮ್ಮಲ್ಲಿ ಇವಾಗ ನೀವು ನಮ್ಮ ಅಂದ್ರೆ ಹೀರೆಕಾಯಿ ಇರ್ಬೋದು ಅಥವಾ ತಿಂಗಳೂರ್ಲಿ ಇರ್ಬೋದು, ಟೊಮೆಟೊದಲ್ಲಿ ಲಿಮಿಟೆಡ್ ಇದೆ.
ಹ್ಮ್ ಟೊಮ್ಯಾಟೊ ಇದೆಯಾ? ಹಾ,
ನಾವು ಸ್ವಲ್ಪ ಹೈಬ್ರಿಡ್ಕ್ಕಿಂತ ಈ ಒಂದು ವೆರೈಟಿ ತಳಿ ಅಂತ ನಾವು ಕರಿತಾ ಇದೀವಲ್ಲ, ಅದಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾ ಇದೀವಿ.
ಹೌದು,
ಯಾಕಂದ್ರೆ ರೈತ ಆ ಬೀಜವನ್ನ ಮತ್ತೆ ಅವನು ಭೂಮಿಯಲ್ಲಿ ಹಾಕಿದ್ರು ಅವನಿಗೆ ಅದು ಇದಾಗುತ್ತೆ. ಹೈಬ್ರಿಡ್ಕ್ಕಿಂತ ತಳಿ ಜಾಸ್ತಿ ಅವನಿಗೆ ಮತ್ತೆ ಅದನ್ನ ಉಪಯೋಗ ಪಡಿಸ್ಕೋಬಹುದು.
ಹಾ ಹಾ,
ಸೊ ಆ ಒಂದು ವೆರೈಟೀಸ್ ಅಲ್ಲಿ ನಮ್ಮ I H ಆರ್ನ ತಳಿಗಳನ್ನು ನಾವು ಸಪೋರ್ಟ್ ಮಾಡ್ತಾ ಇದೀವಿ ಮತ್ತೆ ಬೈಬ್ಯಾಕು ಮಾಡ್ತಾ ಇದೀವಿ ನಾವು.
ಆ ರೀತಿ ಮಾಡ್ಬೋದು.
ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ.
ಚಿತ್ರದುರ್ಗದಿಂದ ಇನ್ನೊಬ್ಬರು ಕರೆ ಮಾಡಿದ್ದಾರೆ, ಈರಪ್ಪ ಅಂತ ಹೇಳಿ. ಹಲೋ ಹಲೋ,
ನಮಸ್ತೆ ಮೇಡಮ್ ಅವರ.
ನಮಸ್ತೆ ಈರಪ್ಪ ಅವರೇ, ಪ್ರಶ್ನೆ ಕೇಳಿ.
ಮೇಡಮ್ ಅವ್ರ ನಮಸ್ತೆ.
ನಮಸ್ತೆ ನಮಸ್ತೆ, ಪ್ರಶ್ನೆ ಕೇಳಿ.
ನಮಸ್ತೆ.
ಟಿವಿ ವಾಲ್ಯೂಮ್ ಅನ್ನ ಕಡಿಮೆ ಮಾಡ್ಕೊಳ್ಳಿ.
ಈಗ ಏನು ಪ್ರಶ್ನೆ ಏನಿಲ್ಲ, ನಾವು ನಾನಾ ನಮೂನಿ ಕುರಿ ಗೊಬ್ಬರ, ದನ ಗೊಬ್ಬರ ಅಥವಾ ಕೆರೆಗಳು
ಹಾ
ಕೆರೆಗೋಡಕ್ಕೆಲ್ಲ ಹೊಡ್ಸಿದ್ರು ಬೆಳೆ ಕುಂಠಿತವಾಗಿ ಬರ್ತಾವೆ. ಏನೇ ಒಂದು ಬೆಳೆ ಹಾಕಿದ್ರು ಭೂಮಿ ಮೇಲೆ.
ಹ್ಮ್
ಕಪ್ಪು ಮಿಶ್ರಿತ ಭೂಮಿ ನಮ್ದು.
ಹ್ಮ್
ಹಂಗಾಗಿ ಯಾವ ಯಾವ ತರ ಮಾಡ್ಬೇಕಂತ ನಾವು ಮಣ್ಣು ಪರೀಕ್ಷೆ ಯಾವ ಕೃಷಿ ಇಲಾಖೆಯಿಂದ ಕೊಡ ಕೊಡ ಮಾಡಿಕೊಡ್ತಾರ ಅಥವಾ ಬೇರೆ ಕಡೆ ಎಲ್ಲಿಂದ ಮಾಡಿಕೊಡ್ತಾರ ನಮಗೆ?
ಅದೇ ಕೀಟನಾಶಕ
ಮಣ್ಣು ಪ ಮಣ್ಣು ಪರೀಕ್ಷೆ ಮಾಡಿ ಎಲ್ಲಿ ಅಂತ ಕೇಳ್ತೀರಾ?
ಮಣ್ಣು ಪರೀಕ್ಷೆ ಬಗ್ಗೆ ಕೇಳ್ತಾ ಇದ್ರೆ ಈರಪ್ಪ ಅವರೇ.
ಹೌದು ಹೌದು ಮೇಡಮ್, ಹೌದು.
ಹಾ,
ನಿಮ್ಮ ನೀವ್ಯಾರು ಚಿತ್ರದುರ್ಗದವರಾ?
ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು, ಹಿರೇಕಲ್ಮಡಿ ಅಂತ.
ಚಿತ್ರದುರ್ಗದಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ, ಬಬ್ಬೂರ್ ಫಾರ್ಮ್ ಅಂತ ಅಲ್ಲಿದೆ. ನೀವು ಅಲ್ಲಿ ಮಾದರಿ ತಗೊಂಡೋಗಿ ಅವ್ರು ಮಾಡ್ಕೊಡ್ತಾರೆ, ಡಿಪಾರ್ಟ್ಮೆಂಟಲ್ಲೂ ಮಾಡ್ಕೊಡ್ತಾರೆ.
ಹ್ಞೂ ಮೇಡಮ್ ಅವ್ರೆ. ಹಾಂ
ಬಟ್ ಕೆ ವಿ ಕೆಯಲ್ಲಿ ನಿಮಗೆ ಏನೆಲ್ಲ ಅದು ಮ್ಯಾಕ್ರೋ ಮತ್ತು ಮೈಕ್ರೋ ಅಂತ ಲಘು ಪೋಷಕಾಂಶಗಳು, ಪಿ ಹೆಚ್, ಆರ್ಗಾನಿಕ್ ಕಾರ್ಬನ್ನು, ಸಾವಯವಗಳೆಲ್ಲ ನಿಮಗೆ ಮಾಡ್ಕೊಡ್ತಾರೆ ಖಂಡಿತ.
ಎಲ್ಲಿ? ಚಿತ್ರದುರ್ಗದಲ್ಲ?
ಹಾ,
ಚಿತ್ರದುರ್ಗದಲ್ಲಿ ಬಬ್ಬೂರ್ ಫಾರ್ಮ್ ಅಲ್ಲಿ ಕೆ ವಿ ಕೆ ಇದೆ. ನಾನು ನಮ್ಮ ನಂಬರ್ ನಿಮಗೆ ಡಿಸ್ಪ್ಲೇ ಮಾಡ್ತಾರೆ, ನೀವು ಕಾಲ್ ಮಾಡಿ, ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಆ K V K Chitradurga K V K number ನಿಮಗೆ ನಾನು ಕೊಡಿಸ್ ಕೊಡಿಸ್ತೀನಿ ನಾನು.
ಅದು.
ಈರಪ್ಪ ಅವರೇ, ಕಾರ್ಯಕ್ರಮ ಮುಗಿದ ನಂತರ ಮುಗಿಯೋ ಹೊತ್ತಿಗೆ ಡಾಕ್ಟರ್ ಎನ್ ಲೋಗಾನಂದನ್ ಅವರ ದೂರವಾಣಿ ಸಂಖ್ಯೆಯನ್ನು ಕೊಡ್ತೀವಿ. ಅವರಿಗೆ ಕರೆ ಮಾಡಿದ್ರೆ ನಿಮ್ಗೆ ಯಾವ ಒಂದು ಸೂಕ್ತವಾದ ಮಾಹಿತಿ ಇರ್ಬೋದು ಅಥವಾ ದೂರವಾಣಿ ಸಂಖ್ಯೆ ಇರ್ಬೋದು, ಅದನ್ನು ಅವ್ರು ನಿಮಗೆ ನೀಡ್ತಾರೆ. ನೀವು ಸೂಕ್ತವಾದ ಮಾಹಿತಿಯನ್ನು ಪಡಿಬಹುದು. ಸರ್, ಈ ರೀತಿ ಮಣ್ಣು ಪರೀಕ್ಷೆ ಬಗ್ಗೆ ಜಾಸ್ತಿ ಕುತೂಹಲ ಇದೆ, ಅದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನಾನು ಅನ್ಕೊಳ್ತೀನಿ.
ಎಲ್ಲರಿಗೂ.
ಇನ್ನೊಂದು ಎಲ್ರಿಗೂ ಕಾಡುವಂಥ ದೊಡ್ಡ ಪ್ರಶ್ನೆ, ರಾಸಾಯನಿಕಗಳನ್ನ ಬಳಸಬಾರ್ದು. ಅದು ಕೂಡ ಕೋವಿಡ್ ಆದಮೇಲೆ ಆಯುರ್ವೇದದ ಬಗ್ಗೆ, ಗಿಡಮೂಲಿಕೆಗಳ ಬಗ್ಗೆ, ಔಷಧೀಯ ಸಸ್ಯಗಳ ಬಗ್ಗೆ ತುಂಬಾ ಒಂದು ಆಸಕ್ತಿ ಬಂದ್ಬಿಟ್ಟಿದೆ.
ಹೌದು ಹೌದು ಹೌದು.
ಈ ಕೀಟನಾಶಕ ಬಳಸ್ತಾರಾ ಇಲ್ವಾ ಗೊತ್ತಾಗಲ್ಲ. ಹಣ್ಣು ತರಕಾರಿಗಳು ದೊಡ್ಡ ಮಟ್ಟದಲ್ಲಿ ದೊಡ್ಡ ಆಕಾರದಲ್ಲಿದ್ದರೆ, ಗಾತ್ರದಲ್ಲಿದ್ದರೆ ನಮಗೆ ಸಂಶಯ ಬರುತ್ತೆ. ಹಾಗಾಗಿ ಈ ರಾಸಾಯನಿಕ ಕೀಟನಾಶಕ ಅಥವಾ ಗೊಬ್ಬರ ಇದನ್ನು ಬಳಸಬಾರದು ಅನ್ನೋ ನಿಟ್ಟಿನಲ್ಲಿ ನೀವೇನಾದರೂ ಕ್ರಮ ಕೈಗೊಂಡಿದ್ರೆ?
ಯಾವುದೇ ನೀವು ನಮ್ಮ ಹಸಿರು ಕ್ರಾಂತಿ ಅಂತ ಸಾವಿರದ ಒಂಬೈನೂರ ಅರವತ್ತಲ್ಲಿ ಏನು ಬಂದಿತ್ತೋ ಆವಾಗ ಈ ಈ ರಾಸಾಯನಿಕ ಗೊಬ್ಬರಗಳೆಲ್ಲ ಬಂದಿದೆ.
ಹ್ಮ್
ಆವಾಗ ಅವ್ರು ಏನು ಹೇಳಿದ್ರು ಅಂದರೆ, ಸರಿಯಾದ ರೂಪದಲ್ಲಿ ನೀವು ಮಣ್ಣು ಪರೀಕ್ಷೆ ಮಾಡಿ ಅದು ಯಾವುದು ಕಡಿಮೆ ಇದೆಯೋ ಅದನ್ನು ಉಪಯೋಗಪಡಿಸಿ ಅಂತ. ಯಾರು ಕೂಡ ಕೊಟ್ಟಿಗೆ ಗೊಬ್ಬರನೋ ಎರೆಹುಳ ಗೊಬ್ಬರನೋ ನೀವು ಕಡಿಮೆ ಮಾಡಿ ಬಿಡಿ ಅಂತ ಹೇಳಿಲ್ಲ. ಬಟ್ ಇವಾಗ ಒಂದು ಟ್ರೆಡಿಷನಲ್ ಇದು ಮುಗಿದು ಇವಾಗ ಕನ್ವೆನ್ಷನಲ್ ಫಾರ್ಮಿಂಗ್ ನಾವೇನು ಹೇಳ್ತಾ ಇದ್ದೀವೋ, ಎಲ್ಲರೂ ಕೂಡ ಇವಾಗ ಪಶು ಸಂರಕ್ಷ ಅಂದರೆ ಹೈನುಗಾರಿಕೆ ಇದು ಮಾಡೋದೆಲ್ಲ ಕಡಿಮೆ ಆಗ್ತಾ ಇದೆ. ಯಾರ ಹತ್ರ ಕೂಡ ಕೊಟ್ಟಿಗೆ ಗೊಬ್ಬರ ಸಿಗ್ತಾ ಇಲ್ಲ.
ಹೌದು,
ಸೊ ಹಂಗಾಗಿ ಎಲ್ಲರೂ ರಾಸಾಯನಿಕ ಗೊಬ್ಬರ ಬೆಳೆಸೋದು ಜಾಸ್ತಿ ಆಗ್ತಾ ಇದೆ. ಅದನ್ನ ಕಾರಣವಾಗಿ ಮಣ್ಣಲ್ಲಿ ಸೂಕ್ಷ್ಮ ಜೀವನಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದನ್ನೇ ನಾವು ಸಾವಯವ ಇಂಗಳ ಅಂತ ಕರೀತಾ ಇದೀವಿ. ಸೊ ಇತ್ತೀಚೆಗೆ ನಮ್ಮ ಸಾವಯವ ಇಂಗಳದ ಒಂದು ಆವರೇಜ್ ತಗೊಂಡ್ರೆ ಒಂದು ಪರ್ಸೆಂಟಲ್ಲಿದ್ದ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ಗೆ ನಾವು ಕುಸ್ತಿದೀವಿ. ಸೊ ಅದಕ್ಕೆ ನಾವು ಸಾವಯವ ಅಂದರೆ ಜೈವಿಕ ಗೊಬ್ಬರನ ಬೆಳೆಸೋದೇನಂದ್ರೆ, ಜೈವಿಕ ಗೊಬ್ಬರ ಅಂದರೆ ಏನಿಲ್ಲ, ಸೂಕ್ಷ್ಮ ಜೀವನಗಳನ್ನೇ ನಾವು ಜೈವಿಕ ಗೊಬ್ಬರ ಅಂತ ಕರಿತಾ ಇದೀವಿ. ಅದನ್ನು ನಾವು ಉಪಯೋಗಪಡಿಸೋದಕ್ಕೆ ಜಾಸ್ತಿ ಇವಾಗ ಎಲ್ಲರೂ ಮಾಡಬೇಕಾಗಿದೆ. ನಂಬರ್ ಟು, ತುಂಬ ಕೆಮಿಕಲ್ ಪೆಸ್ಟಿಸೈಡು ನಾವು ಬೆಳೆಸೋ ಕಾರಣವಾಗಿ ಕೂಡ ಮಣ್ಣಲ್ಲಿರೋ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಅದಕ್ಕೂ ಜೈವಿಕ ಕೀಟನಾಶಕಗಳನ್ನ ನೀವು ಬೆಳೆಸಬೇಕಾಗಿದೆ. ಅದನ್ನು ನಮ್ಮ ಕೆವಿಕೆಯಲ್ಲಿ ನಾವು ಬೇವು ಮತ್ತು ಹೊಂಗೆ ಆಯಿಲ್ ಬೇಸ್ಡ್ ಜೈವಿಕ ಗೊಬ್ಬರ ಅಂದರೆ ಕೀಟನಾಶಕಗಳನ್ನ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಜೈವಿಕ ಗೊಬ್ಬರಗಳನ್ನು ಕೂಡ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ನೀವು ಅದನ್ನು ನೀವು ಕೊಟ್ಟಿಗೆ ಗೊಬ್ಬರ ಎಲ್ಲ ನಾನು ಹೆಂಗೆ ಮಾಡ್ಕೊಳ್ಳೋದು ರೆಡಿಮೇಡ್ ಆಗಂದ್ರೆ ಅದನ್ನ ಹೆಂಗೆ ಉಪಯೋಗಪಡಿಸ್ಕೋಬೇಕು ಅಂತ ನಾವು ಹೇಳ್ಕೊಡ್ತೀವಿ ನಾವು.
ಖಂಡಿತ ಇದೊಂದು ಅತ್ಯುತ್ತಮವಾದ ಮಾಹಿತಿ. ಜೈವಿಕ ಗೊಬ್ಬರ, ಸಾವಯವ ಗೊಬ್ಬರ ಯಾವ ರೀತಿ ಮಾಡ್ಕೊಳ್ಬಹುದು ನೀವೇ ಸ್ವಂತಕ್ಕೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾರೆ. ಇನ್ನೊಬ್ರು ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ಹಲೋ ಹಲೋ sir, ನಮಸ್ತೆ.
Hello hello
ನಮಸ್ತೆ ನಮಸ್ತೆ ಸರ್. ಹೆಸರೇನು ಸರ್ ನಿಮ್ಮ ಹೆಸರು?
hello Chandra H M madam.
ಹಾ ಸರ್ ಹೇಳಿ.
ನಮಸ್ಕಾರ ಮೇಡಮ್.
ಹಾ ನಮಸ್ತೆ ನಮಸ್ತೆ ಜನಯ್ಯ ಅವರೇ, ಹೇಳಿ.
ಚಂದ್ರ ಎಚ್ ಎಮ್ ಅಂತ ಮೇಡಮ್.
ಹಾ ಸರ್, ಪ್ರಶ್ನೆ ಕೇಳಿ, ಕೇಳಿಸ್ತಿದೆ.
ಸರ್, ನಾವು ಮಣ್ಣು ಪರೀಕ್ಷೆ ಮಾಡ್ಬೇಕಾಯ್ತು ಸರ್. ಈ ಕಡೆ ಭಾಗ ಎಲ್ಲಿ ತೋರಿಸ್ಬೇಕು?
ನಾನು ಹೇಳಿದ್ದೀನಲ್ವಾ, ಕರೆಕ್ಟ್.
ಈಗಾಗಲೇ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಮ ಯಾವುದೇ ಒಂದು ಜಿಲ್ಲೆಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋದ್ರೆ ಮಣ್ಣು ಪರೀಕ್ಷೆಯನ್ನ ಖಂಡಿತವಾಗ್ಲೂ ಮಾಡಿಕೊಡ್ತಾರೆ ಸರ್.
ನೀವು ಬಳ್ಳಾರಿ ಡಿಸ್ಟಿಕ್ ಅಥವಾ ಹೊಸ ಡಿಸ್ಟಿಕ್ ವಿಜಯನಗರ ಡಿಸ್ಟಿಕಲ್ಲಿ ಇದ್ದೀರಾ?
ನೀವು ಬಳ್ಳಾರಿಯಲ್ಲಿದ್ದೀರಾ, ವಿಜಯನಗರ ಜಿಲ್ಲೆಯಲ್ಲಿದ್ದೀರಾ?
ಹೊಸ
ಬಹುಶಃ ಅದು ತಾಂತ್ರಿಕ ಕಾರಣಗಳಿಂದಾಗಿ.
ಆಯಿತು, ಕೆ ವಿ ಕೆ ಇದ್ದೇ ಇರುತ್ತೆ, ಅಲ್ಲಿಗೂ ಕೆ ವಿ ಕೆ ಖಂಡಿತ ಇದೆ. ಹೊಸದಲ್ಲ, ಬಟ್ ಬೆಳ್ಳಾರಿಯಲ್ಲಿ ಅಗರಿ ಅಂತ ಅಲ್ಲಿ ಅವರಿಗೆ ಒಂದು ಕೆ ವಿ ಕೆ ಇದೆ, ಅವರು ಅಲ್ಲಿ ಪರೀಕ್ಷೆ ಮಾಡ್ಕೋಬೋದು.
ಹ್ಮ್ ಅಗರಿಬೊಮ್ಮನಹಳ್ಳಿನ
ಅಗರಿ ಬೊಮ್ಮನಿಲ್ಲ, ಅಗರಿ ಅಂತ ಸಿಟಿಯಲ್ಲಿದ್ದ ಬೆಳ್ಳಾರಿಲಿದ್ದ ಒಂದು ಇಪ್ಪತ್ತು ಕಿಲೋಮೀಟರ್ ಇದೆ, ಅಲ್ಲಿ ತಗೋಬೋದು, ಮಾಡ್ಬೋದು.
ಅದು ಒಂದು ಜಾಗ. ಹಾ ಆ ಬಹುಶಃ ಈ ಕಾರ್ಯಕ್ರಮ ನೋಡ್ತಾ ಇರುವಾಗ ಹೆಚ್ಚಿನವರಿಗೆ ಅನ್ಸಿರ್ಬೇಕು ಮಣ್ಣು ಪರೀಕ್ಷೆ ಮಾಡೋದು ಮುಖ್ಯ ಅನ್ನೋದು.
ಹ್ಞೂ ಎಸ್, ನಿಜವಾಗ್ಲೂ ನನಗೆ ಸಂತೋಷ ಆಗ್ತಾ ಇದೆ ಎಲ್ಲರಿಗೂ ಮಾಹಿತಿ ಸಿಕ್ತಂತ.
ನಿಮ್ಮ ಮಾಹಿತಿ ಅಷ್ಟು ಚೆನ್ನಾಗಿ ಅದು ತಲುಪಿದೆ ಅಂತ ಹೇಳಿಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಮಣ್ಣು ಪರೀಕ್ಷೆ, ಅದರ ಜೊತೆಗೆ ನೀರು, ನಮ್ಮ ದೇಹಕ್ಕೆ ಹೇಗೆ ಆಮ್ಲಜನಕ ಮತ್ತು ಆಹಾರ ಮುಖ್ಯನೋ ಕೃಷಿಗೂ ಕೂಡ ಇದೆರಡು ಮುಖ್ಯ ಆಗುತ್ತೆ. ಅದನ್ನು ಪ್ರತಿಯೊಬ್ಬರು ಮಾಡಿದ್ರೆ ಕೃಷಿಯಿಂದ ನಾನು ಸೋತಿದ್ದೀನಿ, ನನ್ನ ಬೆನ್ನು ಬಾಗಿದೆ ಅನ್ನುವಂಥ ಯಾವುದೇ ಒಂದು ಪ್ರಶ್ನೆಗಳು ಬರಲ್ಲ ಅಂತ ಅನ್ಕೊಂಡಿದ್ದೀನಿ ಸರ್.
ಖಂಡಿತ ಖಂಡಿತ.
ಹಾಗೇನೆ ಆ ಇನ್ನೊಬ್ಬರು ನಮ್ಮ ಜೊತೆಗೆ ಕರೆಯಲಿದ್ದಾರೆ. ಹಲೋ, ಶಿವಮೊಗ್ಗದಿಂದ ಒಬ್ಬರು ಕರೆ ಮಾಡಿದ್ದಾರೆ. Hello sir,
hello hello ನಮಸ್ತೆ ಮೇಡಮ್, ಲಕ್ಷ್ಮಿ ಅಂತ ಶಿವಮೊಗ್ಗದಿಂದ.
ನಿಮ್ಮ ಹೆಸರೇನು ಸರ್? ತಮ್ಮ ಹೆಸರು ಹೇಳಿ.
ಲಕ್ಷ್ಮಿ
ಲಕ್ಷ್ಮಿ ಅಂತ.
ಲಕ್ಷ್ಮಿ ಅವರೇ ಹೇಳಿ, ಪ್ರಶ್ನೆ ಕೇಳಿ.
ಅದೇ ಈಗ ತೋಟದಲ್ಲಿ ಗೆದ್ಲು ಹುಳು ಬಂದರೆ ಅದನ್ನು ಹೇಗೆ ನಾವು ನಿರ್ವಹಣೆ ಮಾಡಬೇಕಂತ?
ಯಾವುದು ಬೆಳೆ ಬೆಳೀತಾ ಇದ್ದೀರಿ ತೋಟದಲ್ಲಿ
ಅಡಿಕೆ ಸ್ವಲ್ಪ ಇದೆ, ಕಾಳುಮೆಣಸು ಇದೆ.
ಸರ್? ಅಡಿಕೆ, ಕಾಳುಮೆಣಸು, ಶಿವಮೊಗ್ಗ ಕಡೆಯವರು.
ಮೇಡಮ್, ಇವಾಗ ಗೆತ್ತಲು ನಿಮಗೆ ಅಂದರೆ ಲೈವ್ ಬಾರ್ಕಲ್ಲಿ ಅದು ಇದು ಮಾಡ್ತಾ ಇದೆ ಇಲ್ಲ ಡೆಡ್ ವುಡ್ಡಲ್ಲಿ ಇದೆಯಾ? ಅಂದರೆ ಏನವು ಗಡ್ಡಿ ಕೆಳಗಡೆ ಬಿದ್ದಿದೆಯಲ್ಲ ಅದ ಮೇಲೆ ಬಂದಿದೆಯಾ ಗೆತ್ತಲು?
ಲಕ್ಷ್ಮಿ ಮೇಡಮ್, ನಿಮ್ಮ ಗಿಡದಲ್ಲಿ ಯಾವುದು ಜೀವಂತ ಇದೆ ಅದರಲ್ಲಿ ಇದೆ ಅದರಲ್ಲಿ ಇದೆಯಾ ಅಥವಾ ಅವರು ತಾಂತ್ರಿಕ ಕಾರಣಗಳಿಂದ ಕಟ್ಟಾಗಿದೆ?
ಹೌದು ಹೌದು ಹೌದು, ಹಾಂ, ಅದು ಗೊತ್ತಾದರೆ ಹೇಳ್ಬೋದು.
ಆ
ಇವಾಗ ಲೈವಲ್ಲಿ ಇದ್ದರೆ ನಾವು ಅದಕ್ಕೆ ಏನಾದರೂ ನಮ್ಮ ಬೇವುನ ಇದೆಲ್ಲ ನಾವು ಸ್ವಲ್ಪ ಅದನ್ನು ಸಿಂಪರಣೆ ಮಾಡ್ಬೋದು.
ಹಾ
ಡೆಡ್ಡಲ್ಲಿದ್ದರೆ ಪರವಾಗಿಲ್ಲ ಬಿಡಿ, ಅದು ಒಳ್ಳೇದೇ, ಮಣ್ಣಿಗೆ ಅದನ್ನು ಕಂಪೋಸ್ಟ್ ಮಾಡಿ ಕೊಡುತ್ತಂತ ಅನ್ಕೋಬೋದು ನಾವು ಗೆದ್ದಲು.
ಹಾ ಬಹುಶಃ ಪ್ರತಿಯೊಬ್ಬ ಕೃಷಿಕರಿಗೆ ಇದೇ ಸಮಸ್ಯೆ ಇರಬಹುದು.
ಸೊ ಅಷ್ಟೇನು ನಾವೇನೋ ಅದನ್ನು ತಲೆ ಎಸ್ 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 ಇವಾಗ ನಾವು ಎರೆಹುಳ ಕೆಲವೊಂದು ಹುಳಗಳನ್ನು ನಾವು ಇದೇನೋ ಹತೋಟಿ ನಮಗೆ ಹಾನಿ ಕಾರಣ ಮಾಡ್ತದಂತ ಅನ್ಕೊಳ್ತೀವಿ, ಬಟ್ ಆ ಥರ ಡೆಡ್ ವುಡ್ಡಲ್ಲಿ ಅದೇನು ಮಾಡಿದರೆ ಪ್ರಾಬ್ಲಮ್ ಇಲ್ಲ.
ಆ ಹಾ
ಇದಕ್ಕೆ ನಾವು ಬೇವಿನದ ಬೇಸ್ಡ್ ಸೊಲ್ಯೂಷನ್ಸ್ ಹೋದರೆ ಅದು ಕಂಟ್ರೋಲ್ ಆಗುತ್ತೆ ನಮಗೆ.
ಹಾ ಸರಿ, ಇನ್ನೊಬ್ಬರು ಕರೆ ಮಾಡಿದ್ದಾರೆ, ಶಶಿಧರ್ ಅಂತ. ಹಲೋ, ಹಿರಿಯೂರಿಂದ ಶಶಿಧರ್ ಅವರು ಕರೆ ಮಾಡಿದ್ದಾರೆ. ಹಲೋ
ಹಾಂ ಮೇಡಮ್.
ಸರ್, ನಮಸ್ತೆ. ಶಶಿಧರ್ ಸರ್ ನಮಸ್ತೆ, ಪ್ರಶ್ನೆ ಕೇಳಿ.
ಹಾಂ ಸರ್, ನಮಸ್ಕಾರ ನಮಸ್ಕಾರ ಮೇಡಮ್.
ಹಾ ಸರ್.
ಸರ್, ನಾವು ಹಿರಿಯೂರಿಂದ ಶಶಿಧರ್ ಅಂತ, ಸಾವಯವ ಕೃಷಿಕರು.
ಹಾ
ಹೇಳಿ.
ಸರ್, ಬೇವಿನ ಹಿಂಡಿಗೆ ಟ್ರೈಕೋಡರ್ಮ ಯೂಸ್ ಮಾಡ್ಬೋದಾ? ಎಷ್ಟು ಪ್ರಮಾಣದಲ್ಲಿ ಕೊಡ್ಬೋದು?
ಇವಾಗ ಟ್ರೈಕೋಡರ್ಮಾ ಜೊತೆ ಬೇವಿನ ಹಿಂಡಿ ತಪ್ಪೇನಿಲ್ಲ.
ಹಾಂ
ಇವಾಗ ನೀವು ಟ್ರೈಕೋಡರ್ಮಾ ಇವಾಗ ಯಾವ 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 ಬೆಳೆಗೆ ನೀವು ಉಪಯೋಗಪಡಿಸ್ತಾ ಇದ್ದೀರಾ?
ಹಾಂ ತೆಂಗು ಮತ್ತು ಅಡಿಕೆ ಸರ್.
ಹಾಂ, ಪರವಾಗಿಲ್ಲ. ಇವಾಗ ನೀವು ಎಷ್ಟು ಬೇವಿನ ಹಿಂಡಿ ಹಾಕೋದು ಎಷ್ಟು ಎಷ್ಟು ಪ್ರಮಾಣದಲ್ಲಿ ಹಾಕ್ತಾ ಇದ್ದೀರಾ ನೀವು
ಸರ್, ನಾಲ್ಕು ವರ್ಷದ ಗಿಡ, ಒಂದೊಂದು ಕೆ ಜಿ ತೆಂಗಿನ ಮರಕ್ಕೆ, ಅಲ್ಲ ಅಡಿಕೆ ಗಿಡಕ್ಕೆ ಒಂದೊಂದು ಕೆ ಜಿ.
ಒಂದೊಂದು ಕೆ ಜಿಗೆ? ಇವಾಗ ಟ್ರೈಕೋಡರ್ಮಾ ಯಾ ಯಾವುದು ತಳಿ ನೀವು ತಗೊಂಡದ್ದು? ಅರ್ಜಿಯಾನಮ್ ಅಂತ ಹೇಳ್ತಾ ಇದ್ದಾರೆ. ಟ್ರೈಕೋಡರ್ಮಾದಲ್ಲಿ ನೀವು ಎಲ್ಲಿ ಪೌಡರ್ ರೂಪದಲ್ಲಿ ತಗೊಂಡ್ರಿಯಾ ಲಿಕ್ವಿಡ್ ಇದೆಲ್ಲ?
ಇಲ್ಲ ಸರ್, ಇನ್ನೂ ಒಂದ್ಸರಿನೂ ಯೂಸ್ ಮಾಡಿಲ್ಲ ನಾವು.
ಹಾಂ
ಇಲ್ಲಿ ಕೆ ವಿ ಕೆಲಿ ತಗೊಳ್ಳೋಣ ಅಂತ ಗೊಬ್ಬರ ಫಾರಮಲ್ಲಿ.
ಹಾ
ಹಾಂ
ಆದರೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು ಅಂತ ಗೊತ್ತಿಲ್ಲ.
ಪಡ್ಬೋದು. ನೀವು ಬಂದು ಒಂದು ನಾನೊಂದು ನಮ್ಮ ಇವ ನಮ್ಮಲ್ಲಿ ಒಂದು ಸಾವಯವ ಗೊಬ್ಬರ ನಾವು ಕೊಡ್ತಾ ಇದೀವಿ, ಅದಲ್ಲಿ ಕೂಡ ಕಂಟ್ರೋಲ್ ಮಾಡೋದಿದೆ. ಇವ ನಾವು ಬಂದು ಕೊಟ್ ಹಿರೇಹಳ್ಳಿಲಿದೆ.
ಹಿರೇಹಳ್ಳಿಲ್ಲ.
ಇವಾಗ ಕೊಟ್ಟಿಗೆ ಗೊಬ್ಬರ ನಾವು ಬೆಳೆಸ್ತಾ ಇದೀವಿ ಅಂದ್ರೆ ಒಂದು ನೂರು ಕೆ ಜಿ ಒಂದು ಕ್ವಿಂಟಲ್ ನಾವು ಹಾಕ್ತಾ ಇದೀವಿ ಅಂದ್ರೆ ಒಂದು ಕೆ ಜಿ ನಾವು ಅದನ್ನ ಮಿಕ್ಸ್ ಮಾಡ್ತಾ ಇರ್ತೀವಿ. ನೀವು ಆ ರೀತಿಯಲ್ಲಿ ನಾವು ಕವರ್ ಮಾಡಿ ನೀವು ಕೊಡ್ಬೋದು, ನೀವು ಏನು ತಪ್ಪೇನಿಲ್ಲ. ಹಾ, ಅಂದ್ರೆ ಹತ್ತು ಕೆ ಜಿಗೆ ನೀವು ಆ ಥರ ಲೆಕ್ಕ ಮಾಡ್ಕೊಳ್ಳಿ. ನೀವು ನಾವು ಒಂದು ಕ್ವಿಂಟಾಲ್ಗೆ ಒಂದು ಕೆ ಜಿ ಅಂತ ನಾವು ರೆಕಮೆಂಡೇಶನ್ ಮಾಡ್ತಾ ಇದೀವಿ. ನಮ್ಮ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಟಿಯಂ ಅಂತ ಈ ಒಂದು ಸಾವಯವ ಜೈವಿಕ ಗೊಬ್ಬರವನ್ನು ಆ ರೀತಿಯಲ್ಲಿ ನಾವು ರೆಕಮೆಂಡೇಶನ್ ಮಾಡ್ತಾ ಇದೀವಿ. ಅಥವಾ ನಾನು ಡೈರೆಕ್ಟ್ ಆಗಿ ಕೊಟ್ಟರು ಏನು ತಪ್ಪೇನಿಲ್ಲ. ಒಂದು ಐವತ್ತು ಲೀಟರ್ ನೀರಿಗೆ ಇದನ್ನ ಒಂದು ಕೆ ಜಿ ಮಿಕ್ಸ್ ಮಾಡಿಬಿಟ್ಟು ಆ ಥರನೂ ನಾವು ಕೊಡ್ತಾ ಇದ್ವಿ. ಇನ್ನೂರು ಲೀಟರ್ ಡ್ರಮ್ ಅಲ್ಲಿ ನಾವು ಒಂದು ನಾಲ್ಕು ಕೆ ಜಿ ಮಿಕ್ಸ್ ಮಾಡಿ ಕೊಡ್ಬೋದು ನಾವು. ಅಥವಾ ಈ ಥರ ಕೊಟ್ಟಿಗೆ ಗೊಬ್ಬರ ಇದ್ರೂ ನೂರು ಕೆ ಜಿಗೆ ಒಂದು ಕೆ ಜಿ ಅಂತ ಮಿಕ್ಸ್ ಮಾಡಿ ನೀವು ಕೊಡ್ಬೋದು.
ಶಶಿಧರ್ ಅವರಿಗೆ ಸೂಕ್ತವಾದ ಮಾಹಿತಿ ಸಿಕ್ಕಿದೆ ಅನ್ಕೊಳ್ಳೋಣ. ಸರ್, ಈಗ ಆ ಜಿಲ್ಲೆಯಲ್ಲಿರೋರು ಅಲ್ಲಿಯ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗ್ಬೇಕಾ, ಬೇರೆ ಕಡೆ ಹೋಗುವಾಗಿಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಹೋಗ್ಬೋದು ಹೋಗ್ಬೋದು, ತಪ್ಪೇನಿಲ್ಲ.
ಹಾ,
ಇವಾಗ ಅವರಿಗೆ ಒಂದು ತರಬೇತಿ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಹತ್ತಿರ ಇರೋ ಕೆ ವಿ ಕೆಗೆ ಹೋಗೋದು ಬೆಸ್ಟ್ ಅಲ್ವಾ ಅವ್ರಿಗೆ.
ಹೌದು, ಅಲ್ಲಿ ಕೆಲವರೇ
ಹ್ಮ್ ಎಲ್ಲ ಅದಕ್ಕೆ ನಾನು ಹೇಳಿದೆ, ಎಲ್ಲ ಜಿಲ್ಲಾದಲ್ಲೂ ಕೆ ವಿ ಕೆ ಇದ್ದೇ ಇರುತ್ತೆ.
ಸೊ ಅಲ್ಲಿಗೆ ಹೋಗ್ಬೋದು.
ಎಸ್,
ಸರ್, ಈಗ ಪಶು ಸಾಕಣೆ ಕಡಿಮೆ ಆಗಿದೆ, ಲಘು ಪೋಷಕಾಂಶದ ಕೊರತೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಿ.
ಕರೆಕ್ಟು.
ಇದನ್ನ ಒಂದು ಚಿಕ್ಕ ಮಾತಲ್ಲಿ ಜನ ಜಾಸ್ತಿ ಪಶು ಸಾಕಣೆ ಮಾಡಿ ಅಂತ ಹೇಳ್ಬಹುದಾದ್ರೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಸ್, ಅದೇ ಇವಾಗ ನಾನು ಫಸ್ಟೇ ಹೇಳಿದಾಗ ಯಾರು ಕೂಡ ನಿಮಗೆ ಕೊಟ್ಟಿಗೆ ಗೊಬ್ಬರನ ಕಡಿಮೆ ಮಾಡಿ ಅಂತ ಹೇಳಿಲ್ಲ. ಹಲವಾರು ಕಾರಣವಾಗಿ ಕಡಿಮೆ ಆಗಿದೆ ಇವಾಗ, ಯಾಕಂದ್ರೆ ಪಶು ಸಾಕಣೆ ಇಲ್ಲ ಅಂತ.
ಹ್ಮ್
ಹಾಗಾಗಿ ಲಘು ಪೋಷಕಾಂಶ ಲಘು ಪೋಷಕಾಂಶ ಅಂದರೆ ಇವ ನಮ್ಮ
ಸರ್, ಒಂದ್ ನಿಮಿಷ, ರವಿ ಅವರು ಗೌರಿಬಿದನೂರಿಂದ ಕರೆ ಮಾಡಿದ್ದಾರೆ.
Okay,
Hello hello sir, ನಮಸ್ತೆ ರವಿ ಅವರಿಗೆ.
Hello, ನಮಸ್ತೆ ಮೇಡಮ್. ನಮ್ ನೀವು ಹೇಳ್ತಾ ಇದ್ದೀರಲ್ಲ ಸಾವಯವ ಇಂಗಾಲ, ನಾವು ಪಿ ಎಚ್ ವ್ಯಾಲ್ಯೂ ರೈಸ್ ಮಾಡಬೇಕು ಅಂದ್ರೆ
ಹಾ ಹಾ
ನಾವು ನ್ಯಾಚುರಲ್ ಆಗಿ ಹೆಂಗ್ ಮಾಡ್ಬೋದು? ನಾವು ಸನಗಾರಹಳ್ಳಿಯಿಂದ ಮಾತಾಡೋದು, ಗೌರಿಬಿದನೂರು ತಾಲೂಕು.
ಹ್ಮ್
ಹ್ಮ್ ಅದನ್ನ ರೈಸ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಏನು ಹೇಳಿದ್ರ?
ಯಾವ ಬೆಳೆಯನ್ನ ಬೆಳೀತಾ ಇದ್ದೀರಿ ಸರ್?
ನಾವು ನಾವು ಬಾಳೆ ಬೆಳೀತಾ ಇದ್ದೀವಿ, ಮುಸ್ಕಿನ ಜೋಳ ಬೆಳೀತಾ ಇದೀವಿ.
ಹ್ಮ್
ಹ್ಮ್ ಅದ್ರೊಳಗೆ ಪಿ ಎಚ್ ವ್ಯಾಲ್ಯೂ ರೈಸ್ ಮಾಡ್ಬೇಕು ಅಂದ್ರೆ
ಸಾವಯವ ಇಂಗಳ ಹೆಚ್ಚು ಮಾಡೋದಕ್ಕೆ
ಹ್ಮ್
ನ್ಯಾಚುರಲ್ ಆಗಿ ಎನ್ವೈರ್ಮೆಂಟ್ ಹೊರಗಡೆಯಿಂದ ತಂದು ಹಾಕ್ದೆ ಹಂಗೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೋದು?
ನಾವೇ ಸಾವಯವ ಗೊಬ್ಬರವನ್ನು ಹೇಗೆ ಮಾಡ್ಕೊಳ್ಬಹುದು ಅನ್ನುವಂಥ ಒಂದು.
ಓಕೆ, ನೀವು ಹಂಗೆ ಮಾಡ್ಬೇಕಂದ್ರೆ ಇವ ಜೀವಾಮೃತ ಅಂತ ಒಂದು ಕಾನ್ಸೆಪ್ಟ್ ನಮ್ಮ ಜಿ ಕೆ ವಿ ಕೆ ನಮ್ಮ ಯೂನಿವರ್ಸಿಟಿಯಲ್ಲಿ ಹೇಳ್ಕೊಟ್ಟಿದ್ದಾರೆ.
ಹಾ,
ಹಲವಾರು ನಿಮಗೆ ಸ್ಕ್ರಿಪ್ಟು ನಿಮಗೆ
ಯಾರು ಸುಭಾಷ್ ಮಾಳ ಸರ್ ಅವ್ರದ್ದು?
ಹಾ, ಝೀರೋ ಹಾ
ಸುಭಾಷ್, ಹಾ ಜೀವಾಮೃತ ನೀವು ಮಾಡ್ತಾ ಇದ್ರಿ ಅಲ್ವಾ? ಇನ್ನೂರು ಲೀಟರ್ ನೀರಲ್ಲಿ ನೀವು ಹತ್ತು ಕೆ ಜಿ ಸಗಣಿ, ಹತ್ತು ಕೆ ಜಿ
ಹಾ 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 ಸುಭಾಷ್ ಮಾಳ ಸರ್ದು.
ಹ್ಮ್
ಅದೇ ಮಾಡ್ಕೊಳ್ಳಿ ಅದೇ ಮಾಡ್ಕೊಳ್ಳಿ ಹತ್ತು ಕೆ ಜಿ ಸಗಣಿ, ಹತ್ತು ಲೀಟರು ಗಂಜಲ ಹಾಕ್ಬಿಟ್ಟು, ಒಂದ್ ಎರಡು ಕೆ ಜಿ ದ್ವಿದಳ ಧಾನ್ಯ ಇದನ್ನ ಹಿಟ್ಟು ಹಾಕ್ಬಿಟ್ಟು, ಎರಡು ಕೆ ಜಿ ಬೆಲ್ಲ ಹಾಕ್ಬಿಟ್ಟು, ಆಮೇಲೆ ನೀವು ಏನ ನಿಮ್ಮ ಹೊಲದಲ್ಲಿ ಏನು ಮಣ್ಣು ಸಿಕ್ಕುತ್ತೋ ಅದೊಂದು ಇಡೀ ಹಾಕ್ಬಿಟ್ಟು ನೀವು ಒಂದು ಒಂಬತ್ತು ದಿವಸ ಕ್ಲಾಕ್ ವೈಸಲ್ಲಿ ಸಿಕ್ ಇದು ಮಾಡಿದರೆ ನಿಮಗೆ ಅಲ್ಲೇ ನಿಮಗೆ ಎಲ್ಲ ಸೂಕ್ಷ್ಮ ಜೀವನಗಳು ಉತ್ಪಾದನೆ ಆಗುತ್ತೆ. ಅದನ್ನೇ ನೀವು ಬೆಳೆಸ್ಬೋದು, ನೀವು ಮಾಡ್ಬೋದು.
ಆ ರೀತಿ ಮಾಡ್ಬೋದು.
ಅದಿಲ್ಲ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಸಗಣಿ ಇಲ್ಲ ಅಂದರೆ ನೀವು ನಮ್ಮ ಜೈವಿಕ ಗೊಬ್ಬರನ ನಮ್ಮ ಕೆ ವಿ ಕೆಯಲ್ಲಿ ತಲ್ಕೊ ತಪ್ಪು.
ಈಗ ಪಶು ಸಂಗೋಪನೆಯ ಬಗ್ಗೆ ಜನ ಜಾಸ್ತಿ ಒಲವು ತೋರಿಸ್ಬೇಕು ಅಲ್ವಾ?
ಎಸ್
ಆ ರೀತಿ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಲಘು ಪೋಷಕಾಂಶ ಜಾಸ್ತಿ ಸಿಗುತ್ತೆ, ಇದರಿಂದ ಪರಿಸರಕ್ಕೂ ಒಳ್ಳೇದಾಗತ್ತೆ.
ಎಸ್ ಅದೇ ಒಳ್ಳೆದಾಗುತ್ತೆ. ಲಘು ಪೋಷಕಾಂಶಗಳು ಯಾಕೆಂದರೆ ನೀವೊಂದು ಎರೆಹುಳ ಗೊಬ್ಬರ ತಗೊಂಡ್ರು, ಈ ಥರ ಕೊಟ್ಟಿಗೆ ಗೊಬ್ಬರ ತಗೊಂಡ್ರು ಹಲವಾರು ಪೋಷಕಾಂಶಗಳು ಸಿಕ್ಕುತ್ತೆ, ಅದು ಲಘು ಪೋಷಕಾಂಶ ಸಿಕ್ಕುತ್ತೆ.
ಹ್ಮ್
ಇವು ಯಾವ ಕಡಿಮೆ ಮಾ ಇದೆಲ್ಲ ಮಾಡೋದು ಕಡಿಮೆ ಆಗಿದೆಯೋ, ಲಘು ಪೋಷಕಾಂಶಗಳ ಕೊರತೆ ಬರ್ತಾ ಇದೆ, ಅದಕ್ಕೆ ನಮ್ಮ ಕೆ ವಿ ಕೆಯಲ್ಲಿ ಕೂಡ ಬಾಳೆ, ಮಾವು ಮತ್ತು ತರಕಾರಿ, ನಿಂಬೆ ಜಾತಿ ಗಿಡಗಳಿಗೆ ನಾವು ಲಘು ಪೋಷಕಾಂಶಗಳು ಗೊಬ್ಬರವಂತೂ ಮಾರಾಟ ಮಾಡ್ತಾ ಇದ್ದೀವಿ. ಅದನ್ನು ನೀವೊಂದು ಮೂರರಿಂದ ನಾಲ್ಕು ಗ್ರಾಮ್ ಒಂದು ಲೀಟರ್ ಮಿಕ್ಸ್ ಮಾಡಿಬಿಟ್ಟು ನೀವು ಎಲೆ ಮೇದೇನೆ ನೀವು ಸಿಂಪರಣೆ ಮಾಡಿದರೆ ಡೈರೆಕ್ಟ್ ಆಗಿ ಗಿಡಗಳಿಗೆ ಸಿಕ್ಕುತ್ತೆ. ನೀವು ಅದೊಂದು ನಮ್ಮ ಚಿತ್ರದಲ್ಲಿ ಕೂಡ ನೋಡ್ಬೋದು, ನೀವು ಅದನ್ನು ಕೂಡ ನೀವು ಬೆಳೆಸ್ಕೋಬೋದು ಕಡಿಮೆ ರೀತಿಯಲ್ಲಿ.
ಹೌದು
ಡೈರೆಕ್ಟ್ ಆಗಿ ನೀವು ಎಲೆ ಇದಕ್ಕೆ ಕೊಡೋದಕ್ಕಾಗಿ ನಿಮಗೇನು ಮಣ್ಣಿಗೂ ಏನು ಹಾನಿಕರಣ ಆಗಲ್ಲ.
ಸರ್, ಚಿತ್ರದಲ್ಲಿ ನೋಡ್ತಾ ಇರುವಾಗ ಅನಿಸ್ತು ಸೆಲ್ಫ್ ಎಂಪ್ಲಾಯ್ಮೆಂಟ್, ಸ್ವ ಉದ್ಯೋಗ.
ಹ್ಮ್
ಹೆಚ್ಚಿನವ್ರು ಮಾತಾಡ್ತಾರೆ ಸ್ಟಾರ್ಟಪ್ ಮಾಡಬೇಕು ಅಂತ, ಸ್ವದೇಶಿ ದೇಸಿ ಉತ್ಪಾದನೆ, ಇದಕ್ಕೆ ನಿಮ್ಮ ಕೊಡುಗೆ ಏನು?
ಹೌದು, ಎಸ್.
ನಿಮ್ಮಲ್ಲಿ ಸಿಗುವಂಥ ಪದಾರ್ಥಗಳಿಗೆ ವಿಪರೀತ ಬೇಡಿಕೆ ಇದೆ ಅನ್ನೋದು ಗೊತ್ತಾಯಿತು. ಎಸ್ಪೆಷಲಿ ರಾಗಿ ಮಾಲ್ಟ್ ಇರ್ಬೋದು, ಆಮ್ಲ ಜ್ಯೂಸ್ ಇರ್ಬೋದು, ಆಮ್ಲ ಕ್ಯಾಂಡಿ ಇರ್ಬೋದು, ಅದ್ರ ಬಗ್ಗೆ ಹೇಳ್ತಾ ಇದ್ರೇನೆ ಖುಷಿ ಆಗುತ್ತೆ ಸರ್.
ಹ್ಮ್ <laughs> ಈಗ ನಾವು ಗೃಹಶಾಸ್ತ್ರ ಪಡಿ ಅದಲ್ಲಿ ಒಂದು ವಿಭಾಗ ನಮ್ಮಲ್ಲಿ ಇರೋರು ನೋಡಿದರೆ ನಿಮಗೆ ಈ ರಾಗಿ ಮಾಲ್ಟು ಮತ್ತು ಆಮ್ಲ, ನಾವೇ ನಮ್ಮ ಕೆ ವಿ ಕೆ ಫಾರ್ಮಲ್ಲಿ ಆಮ್ಲ ಬೆಳೆದು ಅದನ್ನು ಸ್ಕ್ವಾಶು, ಜ್ಯೂಸು ಅಥವಾ ಕ್ಯಾಂಡಿ ಅಂತ ಮಾಡ್ತಾ ಇದೀವಿ.
ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅದನ್ನು ನೀವು ಹೆಂಗೆ ಮಾಡ್ಬೇಕಂದ್ರೆ ನಾವು ಹೇಳ್ಕೊಡ್ತೀವಿ. ಅದು ಬಿಟ್ಟು ಇವು ಏನೇನೋ ಪೋ ಲಘು ಪೋಷಕಾಂಶಗಳು ಮತ್ತು ನಾನು ಸಾವಯವ ಜೈವಿಕ ಗೊಬ್ಬರ ಹೇಳಿದ್ರೆ ಅದನ್ನು ನೀವು ನಮ್ಮ ಭಾರತೀಯ ತೋಟಗಾರಿಕೆ ಸಂಶೋಧನೆಯಿಂದ ಲೈಸೆನ್ಸ್ ತಗೊಂಡು ನೀವು ಅದನ್ನು ಉತ್ಪಾದನೆ ಮಾಡ್ಬೋದು. ಇತ್ತೀಚೆಗೆ ನಮ್ಮ ಕೆ ವಿ ಕೆಯಲ್ಲಿ ಜಾ ಸಾಕಷ್ಟು ಯುವಕರು ಬಂದು ನಾನೊಂದು ಸ್ಟಾರ್ಟಪ್ ಮಾಡಿದ್ದೀನಿ ಅಥವಾ ನಾನೊಂದು ಎಫ್ ಯು ಒದಲ್ಲಿ ನಾವು ರೈತರೆಲ್ಲ ನಾವು ರೈತ ಉತ್ಪಾದಕ ಸಂಘಗಳಿದ್ದೀವಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಸೊ ಅಂಥ ಕಂಪನಿಗಳಿಗೆ ಸ್ಟಾರ್ಟಪ್ಗಳಿಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾವ ಥರ ನೀವು ಉತ್ಪಾದನೆ ಮಾಡ್ಬೋದು ಅಂತ ನಾವು ಅವರಿಗೆ ಗೈಡೆನ್ಸ್ ಕೊಡ್ತಾ ಇದ್ದೀವಿ.
ಐಡಿಯಾಸ್ ಕೊಡ್ತಾ ಇದ್ದೀರಿ. ಸೊ ಯಾರು ಬೇಕಾದರೂ ಬಂದು ಖರೀದಿ ಮಾಡಬಹುದು.
Hundred percent
so ಸೂಕ್ತವಾದಂತಹ ಒಂದು ಮಾಹಿತಿಯನ್ನು ಕೊಡಿದ್ದೀನಿ. ಹಾಗೇನೆ ಸರ್, ಒಬ್ರು ಕರೆ ಮಾಡಿದ್ದಾರೆ. ಹಲೋ ಹಲೋ, ಪಂಚಾಕ್ಷರಯ್ಯ ಭದ್ರಾವತಿಯಿಂದ ಕರೆ ಮಾಡಿದ್ದೀರಿ ಸರ್, ಪ್ರಶ್ನೆ ಕೇಳಿ.
ಹಲೋ,
ಹಲೋ, ನಮಸ್ತೆ ನಮಸ್ತೆ ಸರ್, ಹೇಳಿ.
ನಮಸ್ತೆ ಮೇಡಮ್. ನಾವು ಭದ್ರಾವತಿಯಿಂದ.
ಹಾ
ನಾನು ತೋಟಕ್ಕೆ ಹಸಿ ಸಗಣಿ ಹಾಕ್ತಿದ್ದೀನಿ, ಅದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳೋಣ ಅಂತ ಮಾಡಿದೆ.
ಹ್ಮ್ ಸರ್.
ಸರ್, ಸಗಣಿ ಹಾಕೋದು ನೀವು ಹಂಗೆ ಹಸಿ ಸಗಣಿಯಾಗಿ ಹಾಕ್ಬಾರ್ದು ಸರ್, ನೀವು ಅದನ್ನು ಕಂಪೋಸ್ಟ್ ಮಾಡಬೇಕು.
ಹಾಂ.
ಹಾಂ, ಅದನ್ನು ಒಂದು ಗುಂಡಿ ತೆಗೆದು ಆ ಸಗಣಿ, ಆಮೇಲೆ ಸ್ವಲ್ಪ ಹಸಿರು ಗೊಬ್ಬರ, ಸೊಪ್ಪು ಮತ್ತು ಒಣ ಇದು ಒಣ ಹುಲ್ಲನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ನಮ್ಮ ಭಾರತೀಯ ತೋಟಗಾರಿಕೆ ಸಂಶೋಧನೆ ಸಂಸ್ಥೆಯಲ್ಲಿ ನಿಮಗೆ ಡಿಕಂಪೋಸಿಂಗ್ ಕಲ್ಚರ್ ಅಂತ ಸಿಕ್ಕುತ್ತೆ, ಅದನ್ನು ನೀವು ಹಾಕ್ಬೋದು.
ಸೊಪ್ಪು, ಹ್ಮ್ ಹ್ಮ್ ಒಣ ಹುಲ್ಲು, ಹ್ಮ್
ಇದನ್ನೆಲ್ಲ ಮಾಡಿ ಒಂದು ಇಪ್ಪತ್ತು ದಿವಸಕ್ಕೊಮ್ಮೆ ಇಪ್ಪತ್ತೈದು ದಿವಸಕ್ಕೊಮ್ಮೆ ನೀವು ತಿರುವು ಹಾಕ್ಸ್ಕೊಂಡಿದ್ರೆ ನಿಮಗೆ ಕಂಪೋಸ್ಟ್ ಹಾಕ್ಬೇಕು ಚೆನ್ನಾಗಿ.
ಹ್ಮ್
ಅದನ್ನು ನೀವು ಹೊಳಕ್ಕೆ ಹಾಕಿದ್ರೆ ಏನು ತಪ್ಪಿಲ್ಲ. ಹಸಿ ಸಗಣಿ ಹಾಕಿದ್ರೆ ನಿಮಗೆ ಗೊಣ್ಣೆ ಹುಳ ಅಂತ ಪ್ರಾಬ್ಲಮ್ ಎಲ್ಲ ಬರ್ತದೆ.
ಆವಾಗ ಹ್ಮ್ ಹಾ ಈ ರೀತಿ ಆಗತ್ತೆ. ನಾವು ಯಾವಾಗಲೂ ನೇರವಾಗಿ ಅದನ್ನ ಗದ್ದೆಗಳಿಗೆ ತಲುಪಿಸ್ಬಿಡ್ತೀವಿ, ಅದು ತಪ್ಪು ಅನ್ನುವಂಥ ಮಾಹಿತಿಯನ್ನು ನೀಡಿದ್ರು.
ಬೆಳೆಸೋದು ತಪ್ಪು. ಹ್ಮ್
ಪಂಚಾಕ್ಷರ ಅವರಿಗೆ ಸೂಕ್ತ ಮಾಹಿತಿ ಸಿಕ್ಕಿದೆ ಅನ್ಕೊಳ್ತೇನೆ ಸರ್. ಕೊನೆಯದಾಗಿ ಇವಾಗ ಸೆಲ್ಫ್ ಎಂಪ್ಲಾಯ್ಮೆಂಟ್ ಬಗ್ಗೆ ನೀವು ಯಾವ್ಯಾವ ರೀತಿಯ ಒಂದು ತರಬೇತಿ ಕೊಡ್ತಾ ಇದ್ದೀರಿ, ಜನ ಹೇಗೆ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ?
ಹ್ಮ್ ಹ್ಮ್ ಇವು ನಮ್ಮ ಆಫೀಸಲ್ಲಿ ನೋಡಿದರೆ ನಾನು ಹೇಳಿನಲ್ವಾ, ಈ ಒಂದು ಹತ್ತು ಹದಿನೈದು ಪ್ರಾಡಕ್ಟಿಗೆ ನಾವು ಆ ಪಕ್ಕ ಇರೋ ನಮ್ಮ ಹಿರೇಹಳ್ಳಿ ಜನಗಳಿಗೆ ಒಂದು ಐವತ್ತು ಜನಕ್ಕೆ ನಾವು ಕೆಲಸ ಕೊಟ್ಟಿದ್ದೀವಿ.
ಹಾ ಹಾ
ಕೆಲಸ ಅಂತ ಅಂತ ಅನ್ಕೊಂಡ್ರೆ ಅದು ಬಿಟ್ಟು ಇವಾಗ ನಾನು ಒಂದು ಮಶ್ರೂಮ್ ಅಂದರೆ ಅಣಬೆ ಸಾಕಣೆ ಮಾಡ್ತಾ ಇದ್ದೀನಿ ಅಂದರೆ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ.
ಹಾ
ಇನ್ಕಮ್ ಜನರೇಟಿಂಗ್ ಆಕ್ಟಿವಿಟಿ ಅವರಿಗೆ ಆ ಮಶ್ರೂಮಲ್ಲಿ ಬೀಜ ಸ್ಪಾನ್ ಅಂತ ಕರಿತಾ ಇದೀವಿ, ಅದು ಬೇಕಂದ್ರೆ ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ. ಆಮೇಲೆ ಯಾವ ಥರ ಸೆಟಪ್ ಮಾಡಬೇಕು, ಸೆಟಪ್ ಮಾಡಿದ ಮೇಲೆ ಏನಾದರೂ ಪ್ರಾಬ್ಲಮ್ ಅಂದ್ರೂ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ. ಅಥವಾ ಒಬ್ರು ನಾನು ಜೇನು ಸಾಕಣೆ ಮಾಡ್ತೀನಿ ಅಂದ್ರೂ ಟ್ರೈನಿಂಗ್ ಕೊಡ್ತಾ ಇದೀವಿ ಅವರಿಗೆ, ಆ ಬಾಕ್ಸನ್ನು ಹೆಂಗೆ ಮೇಂಟೈನ್ ಮಾಡಬೇಕು, ಆಮೇಲೆ ಅವನು ಆ ಜೇನು ಉತ್ಪಾದನೆ ಮಾಡಿದ್ರು ಕೂಡ ಆ ಜೇನನ್ನ ಟೆಸ್ಟ್ ಮಾಡೋದು ಕೂಡ ನಮ್ಮ ಲ್ಯಾಬಲ್ಲಿ ಇದೆ. ಒಬ್ಬ ನಾನು ಜೇನು ತುಪ್ಪವನ್ನು ಮಾರಾಟ ಮಾಡ್ತೀನಿ ಅಂದ್ರೆ ಅದನ್ನ ಪ್ರಾಸೆಸ್ ಮಾಡ್ತಾ ಇದೀವಿ, ಯಾವ ತೇವಾಂಶದಲ್ಲಿ ಆ ಜೇನುತುಪ್ಪ ಇರಬೇಕು, ಮತ್ತೆ ಟೆಸ್ಟ್ ಮಾಡಿ ಏನೇನು ಪೌಷ್ಟಿಕಾಂಶಗಳು ಇದೆ ಅಂತ ಅವ್ರಿಗೆ ಒಂದು ಮಾಹಿತಿ ಸಿಕ್ಕುತ್ತೆ. ಅದನ್ನ ಅವ್ರು ಲೇಬಲಲ್ಲಿ ಹಾಕ್ಬಿಟ್ಟು ಕೆ ವಿ ಕೆಯಲ್ಲಿ ಟೆಸ್ಟೆಡ್ ಅಂತ ಒಂದು ಸೀಲ್ ತರ ಮಾಡ್ಬಿಟ್ಟು ಮಾರಾಟ ಮಾಡಿದ್ರೆ ಒಳ್ಳೆ ಇದು ಸಿಕ್ಕುತ್ತೆ. ಸೊ ಆ ಥರ ಎಂಪ್ಲಾಯ್ಮೆಂಟ್ ಹಲವಾರು ಅವ್ರಿಗೆ ಯಾವುದು ಬೇಕಂದ್ರೆ ನಮ್ಮ ಹತ್ರ ಎಕ್ಸ್ಪರ್ಟೈಸ್ ಇದ್ರೆ ನಾವು ಟ್ರೈನಿಂಗ್ ಕೊಡ್ತೀವಿ, ಅಥವಾ ಯಾರು ರಿಸೋರ್ಸ್ ಪರ್ಸನ್ ಇದ್ದರೆ ಅವ್ರನ್ನ ಕರೆಸಿ ಕೂಡ ನಾವು ಅವ್ರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ಸಪೋರ್ಟ್ ಮಾಡ್ತೀವಿ.
ನಾನು ಗೊಬ್ಬರದ ಅಂಗಡಿ ಹಾಕ್ತೀನಿ ಅಂದ ಅನ್ನೋರಿಗೆ ಏನು ಹೇಳ್ತೀರಿ ಸರ್?
ಹಾಂ, ಇತ್ತೀಚೆಗೆ ನಮ್ಮ ಇಡೀ ಭಾರತ ದೇಶದಲ್ಲಿ diploma in agriculture extension service for input dealers ಅಂತ, ನಾನು ಆಲ್ರೆಡಿ ಒಂದು ಗೊಬ್ಬರದ ಅಂಗಡಿ ಇಟ್ಕೊಂಡಿದ್ದೀನಿ ಅಂತ ಹೇಳೋವ್ರಿಗೆ ನಾನು ಬಿ ಎಸ್ ಅಗ್ರಿ ಏನು ಮಾಡಿಲ್ಲ ಅಂದ್ರೆ ಈ ದೇಸಿ ಕಾರ್ಯಕ್ರಮನ ನಮ್ಮ ಕೆ ವಿ ಕೆಯಲ್ಲಿ ನೀವು ಅದನ್ನು ತಗೋಬಹುದು. ಒಂದು ವರ್ಷ ಕಾಲ ಪ್ರತಿ ವಾರದಲ್ಲಿ ಒಂದು ದಿವಸ ಇದೆ.
ಹ್ಮ್
ಅವರು ಇಲ್ಲ ನಾನು ಹೊಸದಾಗಿ ಒಂದು ಅಂಗಡಿ ಮಾಡ್ಬೇಕಂದ್ರೂ ಗೊಬ್ಬರ ಬೀಜ ನಾನು ಮಾರಾಟ ಮಾಡ್ಬೇಕಂದ್ರೂ ನಮ್ಮಲ್ಲಿ ಅವರು ಟ್ರೈನಿಂಗ್ ತಗೋಬಹುದು.
ರೈತ ಉತ್ಪಾದಕ ಸಂಘಗಳಿಗೆ ಯಾವ ರೀತಿ ನೆರವು ನೀಡ್ತೀರಿ?
ಇವಾಗ ನೀವು ಹೇಳಾಗ ಹೇಳಿದಾಗ ಇವಾಗ ರೈತರು ಕೂಡ ಒಂದು ಕಂಪನಿಯನ್ನು ಕಟ್ಟಿಕೊಳ್ಳಬಹುದು.
ಹ್ಮ್
ರೈತ ಉತ್ಪಾದಕ F P O, farmers producer organisation ಅಥವಾ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿ ಅಂತ. ಆ ಥರ ಇರೋ ರೈತರಿಗೆ ಇವೆಲ್ಲ ಸಪೋರ್ಟ್ ನಾವು ಮಾಡ್ತಾ ಇದೀವಿ. ನೀವು ಯಾವ ಬೆಳೆ ಬೆಳಿಬೇಕು, ಯಾವುದಕ್ಕೆ ಮಾರ್ಕೆಟಲ್ಲಿ ತುಂಬ ಪ್ರಿಫರೆನ್ಸ್ ಇದೆ, ಅಥವಾ ನೀವೆಲ್ಲ ಒಟ್ಟಾಗಿ ಮಾಡಿದರೆ ನಿಮಗೆ ಎಕಾನಮಿ ಸ್ಕೇಲ್ ಅಂತ ಪವರ್ ಆಫ್ ಬಾರ್ಗೈನಿಂಗ್ ಸಿಗುತ್ತೆ, ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದೀವಿ. ಇದು ನೆಕ್ಸ್ಟ್ ಲೆವೆಲ್ಗೆ. ಫಸ್ಟ್ ಲೆವೆಲ್ಗೆ ಟೆಕ್ನಿಕಲ್ ಸಪೋರ್ಟ್, ಇದೆಲ್ಲ ನೀವು ಟ್ರೈನಿಂಗ್ ಕೊಡೋದ್ರಿಂದ ಇರ್ಬೋದು, ಅಥವಾ ಏನೆಲ್ಲ ಅದು ನೀವು ವ್ಯಾಲ್ಯೂ ಅಡಿಷನ್ ಅಂತ ಹೇಳ್ತಿದೀವಲ್ವಾ, ಅದ್ರ ಬಗ್ಗೆನೂ ನಾವು ಅವರಿಗೆ ಟ್ರೈನಿಂಗ್ ಕೊಡಿಸ್ತಾ ಇದೀವಿ.
ಮೌಲ್ಯವರ್ಧನೆ ಮಾಡೋದು.
ಮೌಲ್ಯವರ್ಧನೆ ಬಗ್ಗೆನೂ ಟ್ರೈನಿಂಗ್ ಕೊಡ್ತೀವಿ.
ಕೊನೆಯದಾಗಿ ಸರ್, ಚಿಕ್ಕದಾಗಿ ರೈತರಿಗೆ ನೀಡುವಂಥ ಕಿವಿ ಮಾತು.
ಹ್ಮ್ ರೈತರು ಇವಾಗ ಎರಡು ರೀತಿಯಲ್ಲಿ ಥಿಂಕ್ ಮಾಡಬೇಕಾಗಿದೆ. ನಾನೊಂದು ಮಾಡರ್ನ್ ಫಾರ್ಮಿಂಗ್ ಮಾಡ್ತೀನಂತ ಯಥೇಚ್ಛವಾಗಿ ಕೆಮಿಕಲ್ ಗೊಬ್ಬರಗಳನ್ನು ಬೆಳೆಸೋದು ಕೂಡ ನೀವು ಅದೇ ಒಂದು ಮಾಡರ್ನ್ ಇದಂತ ನಾನೊಂದು ಒಳ್ಳೆ ಟೆಕ್ನಿಕಲ್ ಆಗಿ ಇರ್ತೀನಂತ ಅನ್ಕೋಬೇಡಿ. ಯಾವುದೇ ಒಂದು ಆ ಥರ ಎಲ್ಲ ನಾವು ಮಾಡಿದರೂ ಕೂಡ ಮಣ್ಣಿನ ಆರೋಗ್ಯ ಬೇಕಂದ್ರೆ ನಮಗೆ ಈ ಸಾವಯವ ರೀತಿಯಲ್ಲಿ ನಾವು ಅದರಲ್ಲಿರೋ ಆರ್ಗಾನಿಕ್ ಸಾವಯವಗಳನ್ನ ಕಾಪಾಡ್ಕೋಬೇಕಂದ್ರೆ ಈ ಹೊದಿಕೆ ಹಾಕೋದು ಅಥವಾ ಜೈವಿಕ ಗೊಬ್ಬರಗಳನ್ನ ಬೆಳೆಸ್ಕೊಳ್ಳೋದು, ಜೀವಾಮೃತ ಹಾಕೋದು, ಇದು ತುಂಬ ಇಂಪಾರ್ಟೆಂಟ್ ಇದೆ. ಎರಡು ಬ್ಯಾಲೆನ್ಸ್ ಆಗಿ ಹೋದರೆ ನಿಮಗೆ ಒಳ್ಳೆ ಉತ್ಪಾದನೆ ಸಿಕ್ಕುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಮಣ್ಣು ಆರೋಗ್ಯನೂ ಕಾಪಾಡ್ಕೋಬೋದು. ಸೊ ಎರಡು ರೀತಿಯಲ್ಲಿ ನೀವು ಥಿಂಕ್ ಮಾಡಬೇಕಾದ ಅವಶ್ಯಕತೆ ಆಗ್ತಾ ಇದೆ.
ಖಂಡಿತವಾಗ್ಲೂ ತುಂಬಾ ಧನ್ಯವಾದಗಳು ಸರ್. ಸೂಕ್ತವಾದ ಮಾಹಿತಿಯನ್ನು ನೀಡಿದರೆ ಹಿರೇಹಳ್ಳಿಯ ಕೃಷಿ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರವಾದ ಮಾಹಿತಿ ಸಿಕ್ತು. ಇದೆಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಸರ್ Chandana ಟಿವಿಯ ಪರವಾಗಿ ನಿಮಗೆ ವಂದನೆಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.